akashavani
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನ ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಕೇಳಿದ್ರೆ ಇವತ್ತು ಆಸ್ತಮಾ ಬಗ್ಗೆ ಮಾತನಾಡ್ತಿದ್ದಾರೆ ಡಾಕ್ಟರ್ ದೀಪು ಚಂಗಪ್ಪ ಅವರು. ಅನೇಕರಿಗೆ ಆಸ್ತಮಾ ಇದೆ, ಬಗೆ ಹರಿಸದ ಮಟ್ಟಕ್ಕೆ ಹೋಗಿದೆ ಅಂತ ಮಾತಾಡೋದಿದೆ ಅಲ್ವಾ? ಎಷ್ಟೊಂದು ಜನ ಸಮಸ್ಯೆಗಳಿಂದ ನರಳುತ್ತಿದ್ದಾರೆ, ಪರಿಹಾರಗಳು ಇದಾವೆ, ಆದರೂ ಎಷ್ಟೋ ಕಡೆಗೆ ಹೋಗಿ ಬಂದ್ವಿ ಆಗ್ಲಿಲ್ಲ ಅನ್ನೋ ತರ ಚರ್ಚೆಗಳು ನಡೀತಿರ್ತವೆ. ಇವತ್ತು ಡಾಕ್ಟರ್ ದೀಪು ಚಂಗಪ್ಪ ಅವರು ಏನು ಹೇಳ್ತಾರೆ, ನಿಮಗೆ ಉಪಯೋಗ ಆಗುವ ಸಂಗತಿಗಳು ಈ ಕಾರ್ಯಕ್ರಮದಲ್ಲಿ ಇದಾವಂತ ಅನ್ಕೊಂಡು ನಾವು ಭಾವಿಸಿಕೊಂಡಿದ್ದೀವಿ. ಡಾಕ್ಟ್ರೆ ಹೇಳಿ, ಪ್ರಸ್ತುತ ಆಸ್ತಮದ ವಸ್ತುಸ್ಥಿತಿ ಮತ್ತೆ ಹೇಗೆ ಬರುತ್ತೆ, ಯಾಕೆ ಬರುತ್ತೆ, ಏನು ಪರಿಹಾರಗಳನ್ನ ಕಂಡುಕೊಳ್ಬೇಕು, ಮನೆಯಲ್ಲೇ ಹೇಗೆ ಇದನ್ನು ನಿಭಾಯಿಸಬೇಕು ಮತ್ತು ಇದಕ್ಕೆ ಪೂರಕವಾದ ಚಿಕಿತ್ಸೆ ಹೇಗಿದೆ ಅನ್ನೋದ್ರ ಬಗ್ಗೆ ಮಾತಾಡಿ.
ನಮಸ್ಕಾರ. ಆಸ್ತಮಾ ಅನ್ನುವಂಥದ್ದು ನಮ್ಮ ಶ್ವಾಸಕೋಶಕ್ಕೆ ಅಥವಾ ಶ್ವಾಸನಾಳಗಳಿಗೆ ಬರುವಂತ ಒಂದು ಕಾಯಿಲೆ. ಈ ಆಸ್ತಮಾ ಭಾರತ ದೇಶದಲ್ಲಿ ದಿನಂಪ್ರತಿ ಬೆಳೀತಾನೆ ಇದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಜಾಸ್ತಿ ಆಗಿರೋ ಪೊಲ್ಯೂಷನ್ ಆಗಿರ್ಬೋದು, ಫುಡ್ ಹ್ಯಾಬಿಟ್ಸ್ ಆಗಿರ್ಬೋದು, ಮತ್ತೆ ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತೀವಿ. ಅಂದ್ರೆ ನಾವು ತಿನ್ನುವ ಆಹಾರದಲ್ಲಿ ಅತಿಯಾದ ಶುಗರ್ ಅಂಶ ತಗೊಳ್ಳೋದು, ಪ್ಯಾಕೆಟ್ ನಲ್ಲಿ ಬರುವಂತ ಫುಡ್ ಐಟಮ್ಸ್ ತಗೊಳ್ಳೋದು, ಇದರಿಂದ ಆಸ್ತಮಾದ ರೇಟ್ಸ್ ದಿನಂಪ್ರತಿ ಜಾಸ್ತಿ ಆಗ್ತಾ ಇದೆ. ಮಹಾನಗರಗಳಾದಂಥ ಡೆಲ್ಲಿ, ಮುಂಬೈ, ಚೆನ್ನೈ, ಇನ್ಕ್ಲೂಡಿಂಗ್ ಬ್ಯಾಂಗ್ಳೂರಲ್ಲಿ ಏನಾಗುತ್ತೆ ಅಂದ್ರೆ ಆಸ್ತಮಾದ ರೇಟ್ಸ್ ತುಂಬಾ ಜಾಸ್ತಿ ಆಗಿದೆ. ಅರೌಂಡ್ 10% ಜನ ಪಾಪ್ಯುಲೇಷನ್, 100ರಲ್ಲಿ 10 ಜನಕ್ಕೆ ಈ ಆಸ್ತಮಾ ತಗಲಿರುವ ಚಾನ್ಸಸ್ ಇದೆ. ಅರ್ಲಿ ಸ್ಟೇಜಸ್ ಅಲ್ಲಿ ಆಸ್ತಮಾ ಫುಲ್ ಬ್ಲೋನ್ ಆಗಿ ಕಾಣಿಸೋದಿಲ್ಲ, ಸಣ್ಣದಾಗಿ ಕೆಮ್ಮು ಬರ್ತಾ ಇರೋದು. ಈ ಕೆಮ್ಮು ಪದೇ ಪದೇ ಸ್ವಲ್ಪ ಜಾಸ್ತಿ ಆಗಿ ನಾವು ನಿರ್ಲಕ್ಷ್ಯ ಮಾಡ್ಕೊಂಡ್ರೆ ಅದು ವೀಸಿಂಗ್ ಆಗಿ ಕನ್ವರ್ಟ್ ಆಗುತ್ತೆ. ವೀಸಿಂಗ್ ಆಗಿ ಕೊನೆಗೆ ಉಸಿರಾಡ್ಲಿಕ್ಕೆ ಸಮಸ್ಯೆ ಆಗ್ಬೋದು. ಅರ್ಲಿ ಸ್ಟೇಜ್ ಅಲ್ಲಿ ಅಂದ್ರೆ ಸಣ್ಣದಾಗಿ ಕೆಮ್ಮು ಬಂದಾಗ ಟ್ರೀಟ್ಮೆಂಟ್ ತಗೊಂಡ್ರೆ ನಿಮ್ಗೆ ಕಾಯಿಲೆ ಹತೋಟಿಗೆ ಬರ್ಲಿಕ್ಕೆ ಈಸಿ ಆಗುತ್ತೆ. ಇಲ್ಲಾಂದ್ರೆ ಲಾಂಗ್ ಟರ್ಮ್ ಅಲ್ಲಿ ಅದು ಪ್ರೋಗ್ರೆಸ್ ಆಗಿ ನಮ್ಗೆ ಇಂಜೆಕ್ಟಬಲ್ ಔಷಧಿಗಳು ಕೊಡ್ಬೇಕಾಗತ್ತೆ, ಮತ್ತೆ ಕೆಲವೊಂದ್ಸಲ ಸಪೋರ್ಟಿವ್ ಮೆಷರ್ಸ್ ಕೂಡ ಕೊಡ್ಬೇಕಾಗತ್ತೆ. 90% ಆಫ್ the time ಈ ಅಲರ್ಜಿ ಮತ್ತೆ ಆಸ್ತಮಾ ಅಂತ ಏನ್ ಹೇಳ್ತೀವಿ, ಅದು ಅನುವಂಶಿಕವಾಗಿ ಬರ್ತಾ ಇರೋದು, ಅಂದ್ರೆ ಹೆರಿಡಿಟ್ರಿ. ನಿಮ್ಮ ಅಜ್ಜ ಅಜ್ಜಿಗಿತ್ತು ಇಲ್ಲ ನಿಮ್ ತಂದೆ ತಾಯಿಗಿತ್ತು, ನಿಮಗ್ ಬರುವ ಚಾನ್ಸಸ್ ಇರುತ್ತೆ. ಅಂದ್ರೆ 4 ಜನ ಮಕ್ಕಳಾದ್ರೆ ಒಬ್ರಿಗೆ ಬರೋ ಚಾನ್ಸಸ್ ಇರುತ್ತೆ. ಹಂಗಂತ ಹೇಳಿ 4 ಜನಕ್ಕೆ ಬರ್ಬೋದು, 4 ಜನಕ್ಕೆ ಬರ್ದೇನೆ ಇರ್ಬೋದು. ಮತ್ತೆ ಸ್ಕಿಪ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅಂದ್ರೆ ಒಂದ್ ಜನರೇಷನ್ಗಿದೆ, ನೆಕ್ಸ್ಟ್ ಪೇರೆಂಟ್ಸ್ ಇಲ್ದೇ ಇರ್ಬೋದು, ಮಕ್ಳಿಗೆ ಬರೋ ಚಾನ್ಸಸ್ ಇರುತ್ತೆ. ಸೊ ಆ ರೀತಿ ಆದಾಗ ಫ್ಯಾಮಿಲಿ ಹಿಸ್ಟ್ರಿ ಇದ್ರೆ ಡಯಾಗ್ನೋಸಿಸ್ ಸ್ಟ್ರೈಟ್ ಫಾರ್ವರ್ಡ್ ಈಸಿ. ಪೇರೆಂಟ್ಸ್ಗೆ ಆಸ್ತಮಾ ಇತ್ತು, ಮಗುಗ್ ಬಂದಿದೆ, ಕಂಡುಹಿಡಿಯೋಣ, ಪರೀಕ್ಷೆ ಮಾಡ್ಕೊಂಡು ಟ್ರೀಟ್ಮೆಂಟ್ ಕೊಡು. ಯಾರಿಗೆ ಹೊಸದಾಗಿ ಬರುತ್ತೆ ಅಂದ್ರೆ ಯಾರು ಹೊಸದಾಗಿ ಪೊಲ್ಯೂಷನ್ ಒಡ್ಕೊಂಡಿದ್ದಾರೆ, ಇಲ್ಲ ಬೆಳೀತಾನೆ ಅವ್ರಿಗೆ ಲಂಗ್ ಡೆವಲಪ್ಮೆಂಟಲ್ ಇಶ್ಯೂಸ್ ಇದೆ ಅಂತವ್ರಿಗೆ ಡಿನೋ ಅಂತ ಹೇಳಿದ್ರೆ ಹೊಸದಾಗಿ ಬರುವ ಚಾನ್ಸ್ ಇರುತ್ತೆ.
ಡಾಕ್ಟ್ರೆ, ಈಗ ಒಂದು ಹೇಳಿದ್ರೆ ತಂದೆ ತಾಯಿ ಅಥವಾ ಅಜ್ಜಿ ಅಜ್ಜ ಅವರಿಂದನೂ ಬಂದಿರಬಹುದು ಅಂತ ಅನ್ಕೊಂಡು ಅದಕ್ಕೆ ವೈದ್ಯರ ಹತ್ರ ಹೋದಾಗ ಆ ವಿಚಾರವನ್ನು ಹೇಳಿದ್ರೆ ಒಳ್ಳೇದು ಅಲ್ವಾ?
ಹೌದು, ಡೆಫಿನೆಟ್ಲಿ. ಈ ರೀತಿ ನಾವು ಹಿಸ್ಟ್ರಿ ಟೇಕಿಂಗ್ ಅಂತ ಹೇಳ್ತೀವಿ. ಯಾವುದೇ ಒಂದು ಪೇಷಂಟ್ ನಮ್ಮ ಹತ್ರ ಬಂದಾಗ ಆಸ್ತಮಾ ಮತ್ತೆ ಈ ಅಲರ್ಜಿಯಲ್ಲಿ ಹಿಸ್ಟ್ರಿ ಟೇಕಿಂಗ್ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಸೊ ಅಂಥದ್ರಲ್ಲಿ ನಾವು ಕರೆಕ್ಟಾಗಿ ಪ್ರಶ್ನೆ ಕೇಳಿದಾಗ ಅವ್ರು ಅದನ್ನ ಮುಚ್ಚಿಡ್ದೇನೆ, ಯಾರು ಹೆದರ್ಕೊಳ್ದೇನೆ ಹೇಳ್ಬಿಟ್ರೆ ನಮ್ಗೆ ಡಯಾಗ್ನೋಸಿಸ್ ಸ್ಟ್ರೈಟ್ ಫಾರ್ವರ್ಡ್ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಬಹಳಷ್ಟು ಇನ್ವೆಸ್ಟಿಗೇಷನ್ ಮಾಡಿ ಕೊನೆಗೆ ಅದನ್ನ ಕಂಡುಹಿಡಿಬೇಕಾಗುತ್ತೆ. ಕೆಲವೊಬ್ಬರಿಗೆ ಈಗ ಅನುವಂಶಿಕವಲ್ದಿದ್ರು ಕೂಡ ಬರೋ ಚಾನ್ಸ್ ಇರುತ್ತೆ. ಅಂದ್ರೆ ನಾನು ಹೇಳಿದ ಪ್ರಕಾರ ಸ್ಮೋಕಿಂಗ್ ಇದಕ್ಕೆ ಎಕ್ಸ್ಪೋಜರ್ ಆಗುವಂಥದ್ದು, ಪೊಲ್ಯೂಷನ್ಗೆ ಎಕ್ಸ್ಪೋಜರ್ ಆಗೋದು, ಮತ್ತೆ ಕೆಲವೊಂದು ವೈರಲ್ ಇನ್ಫೆಕ್ಷನ್ಸ್, ಆಸ್ತಮಾನೇ ಇರೋದಿಲ್ಲ, ವೈರಲ್ ಇನ್ಫೆಕ್ಷನ್ಸ್ ಬಂತು ಆಸ್ತಮಾ ಶುರು ಆಗ್ಬಿಡುತ್ತೆ. ಕೋವಿಡ್ ಆದ್ಮೇಲೆ ಸುಮಾರಷ್ಟು ಜನಕ್ಕೆ ಈ ರೀತಿ ಆಗ್ತಾ ಇದೆ. ಟೋಟಲ್ ನಾವು OPD ನೋಡುವಂತ ಕೇಸಸ್, ಆಸ್ತಮಾ ಕೇಸಸ್ ಅಲ್ಲಿ ಒಂದು 5 to 10% ಈಗ ಪೋಸ್ಟ್ ಕೋವಿಡ್ ವೈರಲ್ ಇನ್ಫೆಕ್ಷನ್ ಆದ್ಮೇಲೆ ಆಸ್ತಮಾ ರೀತಿ ಸಿಂಪ್ಟಮ್ಸ್ ಬಂದಿರುವಂತದ್ದು. ಸೊ ಟ್ರೀಟ್ಮೆಂಟ್ ಆಲ್ಮೋಸ್ಟ್ ಎಲ್ಲದಕ್ಕೂ ಸೇಮ್ ಇರುತ್ತೆ. ಬಟ್ ಏನಂದ್ರೆ ಪರ್ಟಿಕ್ಯುಲರ್ ಕಾಸ್ ಕಂಡಿಟ್ಕೊಂಡ್ರೆ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನಮ್ಗೆ ಈಸಿ ಆಗುತ್ತೆ.
ಈಗ ಲಕ್ಷಣಗಳ ಬಗ್ಗೆ ಹೇಳಿದಿರಿ, ತಾವು ಹೇಳಿದಿರಿ ಪ್ರಾರಂಭದಲ್ಲಿ ಸಣ್ಣದಾಗಿ ಕೆಮ್ಮು ಬರುತ್ತೆ, ಆಮೇಲೆ ಹೆಚ್ಚಿಗೆ ಆಗುತ್ತೆ ಅಂತ ಅನ್ಕೊಂಡು, ಇದನ್ನು ಹೊರತಾಗಿ ಉಸಿರಾಟದ ಸಮಸ್ಯೆ, ಆಮೇಲೆ ಊಟ ಇಷ್ಟ ಆಗದ ಸಂದರ್ಭಗಳು, ನಿದ್ದೆ ಬರದ ಸಂದರ್ಭ, ಹೀಗೆ ಏನೇನು ಲಕ್ಷಣಗಳು ಆಸ್ತಮಾ ಬಂದಿರೋಕೆ ಇರುತ್ತಂತ ಹೇಳ್ತೀರಿ, ವಿವರವಾಗಿ ಹೇಳಿ.
ಒಂದು ಫಸ್ಟ್ ಆಗಿ ಪೇಷಂಟ್ಗೆ ಅರ್ಲಿ ಸ್ಟೇಜಸ್ ಅಲ್ಲಿ ಕೆಮ್ಮು ಬರುವಂತದ್ದು. ಸೊ ಟೈಪ್ಸ್ ಆಫ್ ಆಸ್ತಮಾ ಇದೆ. ಕೆಲವ್ರಿಗೆ ಬರೀ ಕಾಫ್ ವೇರಿಯಂಟ್ ಆಸ್ತಮಾ ಅಂತ ಹೇಳ್ತೀವಿ, ಅಂದ್ರೆ ಅದ್ರಲ್ಲಿ ಬರೀ ಕೆಮ್ಮು ಮಾತ್ರ ಬರ್ತಾ ಇರುತ್ತೆ, ಬೇರೆ ಯಾವ್ದು ಸಿಂಪ್ಟಮ್ಸ್ ಇರೋದಿಲ್ಲ. ಮತ್ ಕೆಲವೊಬ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಕೆಮ್ಮಿನ ಜೊತೆಗೆ ಎದೆ ಬಿಗಿಯೋದು, ಚೆಸ್ಟ್ ಟೈಟ್ನೆಸ್ ಅಂತ ಹೇಳ್ತೀವಿ, ಮತ್ತೆ ಉಸಿರಾಡಿದಾಗ ಶಬ್ದ ಬರೋದು, ಇದನ್ನ ನಾವು ಕಾಮನ್ ಟರ್ಮ್ ಅಲ್ಲಿ ವೀಸಿಂಗ್ ಅಂತ ಹೇಳ್ತೀವಿ. ಡಾಕ್ಟರ್ ಮೆಡಿಕಲ್ ಟರ್ಮ್ ಅಲ್ಲಿ ಇದನ್ನ ನಾವು ರಾಂಕೈ ಅಂತ ಹೇಳ್ತೀವಿ. ಮತ್ತೆ ಕೆಲವೊಬ್ಬರಿಗೆ ಅದು ಆಗಿ ನೆಕ್ಸ್ಟ್ ಸ್ಟೇಜ್ ನಲ್ಲಿ ಉಸಿರಾಟಕ್ಕೆ ಸಮಸ್ಯೆ ಆಗ್ತಾ ಇರುತ್ತೆ. ಎಸ್ಪೆಷಲಿ ಈ ಸಿಂಪ್ಟಮ್ಸ್ ನೈಟ್ ಟೈಮ್ ಕಾಣಿಸ್ಕೊಳ್ಳುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಬಾಡಿಯಲ್ಲಿ ಒಂದು ಲೆವೆಲ್ ಆಫ್ ಸ್ಟಿರಾಯ್ಡ್ಸ್ ಇರುತ್ತೆ. ನೈಟ್ ಟೈಮ್ ಆಗ್ತಾ ಆಗ್ತಾ ಸ್ಟಿರಾಯ್ಡ್ಸ್ ಡ್ರಾಪ್ ಆಗ್ತಾ ಹೋಗುತ್ತೆ. ಬೈ ಅರೌಂಡ್ 12 ಗಂಟೆ 1 ಗಂಟೆ ಮಿಡ್ ನೈಟ್ ಅಲ್ಲಿ ಏನಾಗುತ್ತೆ, ಆ ಸ್ಟಿರಾಯ್ಡ್ ಲೆವೆಲ್ ಕಮ್ಮಿ ಆದಾಗ ನಮಗೆ ಸಿಂಪ್ಟಮ್ಸ್ ಜಾಸ್ತಿ ಆಗುತ್ತೆ. ಆ ಸಿಂಪ್ಟಮ್ಸ್ ಕಂಟಿನ್ಯೂ ಆಗಿ ಒಂದು 8 ಗಂಟೆವರೆಗೆ ಮ್ಯಾಕ್ಸಿಮಮ್ ಇರುತ್ತೆ. ಆಮೇಲೆ ಕ್ರಮೇಣ ಸ್ವಲ್ಪ ಸ್ಟಿರಾಯ್ಡ್ ಲೆವೆಲ್ ಆಟೋಮೆಟಿಕ್ ಆಗಿ ಬಾಡಿಲಿ ರೈಸ್ ಆದಾಗ ಅದು ನಾರ್ಮಲೈಸ್ ಆಗಿ ಹೋಗುತ್ತೆ. ಮತ್ತೆ ಇದ್ರ ಜೊತೆ ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಇರುತ್ತೆ, ಅಂದ್ರೆ ಮೂಗಿನ ಅಲರ್ಜಿ ಇರ್ಬೋದು. ಸೊ ಮೂಗಿನ ಅಲರ್ಜಿ ಎಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಬರೀ ಸೀನ್ ಬರೋದು, ಕೋಲ್ಡ್ ಹೋದಾಗ ಸೀನ್ ಬರೋದು, ಡಸ್ಟ್ ಹೋದಾಗ ಸೀನ್ ಬರೋದು, ಇಲ್ಲ ಸ್ಟ್ರಾಂಗ್ ಸೆಂಟ್ಸ್ ಇರುತ್ತೆ ಅದಕ್ಕೆ ಎಕ್ಸ್ಪೋಜರ್ ಆದಾಗ ಸೀನ್ ಬರೋದು, ಅಗರಬತ್ತಿಗೆ ಸ್ಮೋಕಿಂಗ್ ಹೊಗೆಗೆ ಎಕ್ಸ್ಪೋಜರ್ ಆದಾಗ ಸೀನ್ ಬರೋದು, ಈ ರೀತಿ ಆಗ್ತಾ ಇರುತ್ತೆ. ಮತ್ ಕೆಲವೊಬ್ರಿಗೆ ಕಣ್ಣಿನ ಅಲರ್ಜಿನೂ ಬರ್ಬೋದು, ಅಂದ್ರೆ ಕಣ್ಣು ಕಡ್ತಾ ಬರೋದು, ಕಣ್ಣಲ್ಲಿ ನೀರ್ ಬರ್ತಿರೋದು, ಈ ತರ ಆಗುತ್ತೆ. ಮತ್ತೆ ಕೆಲವೊಬ್ಬರಿಗೆ ಫುಡ್ ಪೈಪ್ ಅಲ್ಲಿ ಅಲರ್ಜಿ ಆದಾಗ ಏನಾಗುತ್ತೆ, ಸಿವಿಯರ್ ಗ್ಯಾಸ್ಟ್ರೈಟಿಸ್ ಆಗ್ತಾ ಇರುತ್ತೆ. ಮತ್ತೆ ಕೆಲವೊಬ್ಬರಿಗೆ ಸ್ಕಿನ್ ಅಲರ್ಜಿ, ಚರ್ಮದಲ್ಲಿ ಗಂಧೆ ಬರೋದು, ಊದ್ಕೊಳ್ಳೋದು, ರ್ಯಾಷಸ್ ಆಗೋದು, ಕಡ್ತ ಬರೋದು, ಇವೆಲ್ಲ ಒಂದು ಅಲರ್ಜಿದು ಸಿಂಪ್ಟಮ್ಸ್. ಟೈಪ್ಸ್ ಬಂದು ಫಸ್ಟ್ ನಾನು ಹೇಳ್ದಂಗೆ ಒಂದು cough variant asthma, second one exercise induced asthma ಅಂತ ಹೇಳಿದ್ರೆ ಬೇರೆ ಟೈಮಲ್ಲಿ ಆಸ್ತಮಾ ಇರೋದಿಲ್ಲ, ಬರೀ ಆಟ ಆಡ್ಲಿಕ್ಕೆ ಹೋದಾಗ ಇಲ್ಲ ಏನಾದ್ರೂ ಆಕ್ಟಿವಿಟಿ ಮಾಡಕ್ ಹೋದಾಗ ಆಸ್ತಮಾ ಅಟ್ಯಾಕ್ ಆಗುವಂಥದ್ದು. ಮೂರನೇದ್ ಬಂದು ವೀಸ್ ಅಸೋಸಿಯೇಟೆಡ್ ಆಸ್ತಮಾ ಅಂತ ಹೇಳಿದ್ರೆ ವೀಸಿಂಗ್ ಬರ್ತಾ ಇರುತ್ತೆ, ಎಲ್ಲಾ ಟೈಮಲ್ಲೂ ಇರುತ್ತೆ. ಮತ್ತೆ ನೆಕ್ಸ್ಟ್ ಬಂದು ಸೀಸನಲ್ ಆಸ್ತಮಾ, ಪರ್ಟಿಕ್ಯುಲರ್ ಸೀಸನ್, ಈಗ ಚಳಿಗಾಲದಲ್ಲಿ ಯಾವುದೋ ಒಂದು ಗಿಡ ಹೂ ಬಿಡ್ತಾ ಇದೆ, ಅದ್ರ ಪೋಲನ್ಸ್ ಗಾಳಿಲೆಲ್ಲ ಇದೆ, ಅದನ್ನ ನಾವು ಉಸಿರಾಟ ಒಳಗಡೆ ತಗೊಂಡಾಗ ಇರಿಟೇಷನ್ ಆಗಿ ಬರುವಂತದ್ದು. ಮತ್ತೆ ಪರ್ಟಿಕ್ಯುಲರ್ ಆ ಸೀಸನ್ ಬಂದ್ಮೇಲೆ ಆಸ್ತಮಾ ಹೊರಟೋಯ್ತು. ಮತ್ತೆ ಕೆಲವೊಬ್ಬರಿಗೆ ಪೆರಿನಿಯಲ್ ಆಸ್ತಮಾ ಅಂದ್ರೆ ಇಯರ್ ಲಾಂಗ್ ಇರುತ್ತೆ, ಅವರಿಗೆ ಸಿಂಪ್ಟಮ್ಸ್ ಕಂಟ್ರೋಲ್ ಆಗಲ್ಲ, ಯೂಶಲಿ ಅದು ಮನೆಯೊಳಗಡೆ ಇರುವಂತ ಡಸ್ಟಿಗೆ ಬರುವಂತದ್ದು, ಇಲ್ಲ ಮನೇಲಿರೋ ಸಾಕು ಪ್ರಾಣಿಗಳಿರ್ಬೋದು, ಇಲ್ಲ ಪರ್ಟಿಕ್ಯುಲರ್ ಏನೋ ಮನೆಯಲ್ಲಿ ಫಂಗಲ್ ಗ್ರೋತ್ ಆಗಿರ್ಬೋದು, ಅದರಿಂದ ಬರುವಂತದ್ದು. ಇವಿಷ್ಟು ಅಸ್ತಮದ ಸಬ್ ಟೈಪ್ಸ್. ಆ ಸಬ್ ಟೈಪ್ಸ್ ಯಾವುದು ಅಂತ ಕಂಡುಹಿಡ್ಕೊಂಡು ನಾವು ಅದಕ್ಕೆ ಸ್ಪೆಸಿಫಿಕ್ ಆಗಿ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ.
ತಾವು ಹೇಳೋದನ್ನ ನಮ್ಮ ಕೇಳುಗರು ಆಲಿಸ್ತಿದ್ದಾರೆ. ಅಂದ್ರೆ ಆಸ್ತಮಾ ಬರ್ಲಿಕ್ಕೆ ಒಂದೆರಡು ಕಾರಣಗಳಿಲ್ಲ, ಹತ್ತಾರು ಕಾರಣಗಳಿದ್ದಾವೆ. ಸರಿಯಾಗಿ ಗುರುತಿಸಿ ಗಮನಿಸಿ ಅದರಿಂದ ಅಪಾಯ ಆಗದಂತೆ ನರಳದಂತೆ ನೋಡ್ಕೊಂಡ್ರೆ ಒಳ್ಳೇದು. ತಾವು ಹೇಳಿ, ಪ್ರಾರಂಭಿಕ ದಿನಗಳಲ್ಲಿ ಅಥವಾ ಹೆಚ್ಚಾಗ್ತಾ ಬಂದಾಗ ಏನೇನು ಎಚ್ಚರಿಕೆ ತೆಗೆದುಕೊಳ್ಬೇಕು? ಕೆಲವೊಂದ್ಸಾರಿ ಉಪಚಾರನೇ ಬೇಕಾಗ್ಲಿಕ್ಕಿಲ್ಲ ಅಂತ ತಾವು ಹೇಳ್ಬೋದು, ಅಥವಾ ಔಷಧಿಗಳು, ಮಾತ್ರೆಗಳು ಅಥವಾ ಇಂಜೆಕ್ಷನ್ಗಳು ಇನ್ನೇನೋ ಒಂಥರ ವಿಕೋಪಕ್ಕೆ ಹೋದಾಗ ತೆಗೆದುಕೊಳ್ಳೋದಿದೆ, ಅಥವಾ ಏನೋ ವಿಕೋಪಕ್ಕೆ ಹೋಗುತ್ತನ್ನೋ ತರ ಆಲೋಚನೆ ಇಟ್ಕೊಂಡೆ ಇವರಿವರೇ ತೀರ್ಮಾನ ಮಾಡೋದಿದೆ, ಅಥವಾ ವೈದ್ಯರ ಮೇಲೆ ಒತ್ತಡ ಹಾಕಿ ಇಲ್ಲ ಮುಂದೆ ತೊಂದರೆ ಆಗೋದ್ ಬೇಡ ಏನಾದ್ರೂ ಕೊಟ್ಬಿಡಿ ಅಂತ ಅನ್ನೋ ತರ ಮಾತಾಡ್ತಿದೆ. ತಾವು ನಮ್ಮ ರೋಗಿಗಳಿಗೆ ಈ ಒಂದು ವಿಷಯದ ಬಗ್ಗೆ ಉಪದೇಶ ಮಾಡಬೇಕು.
ರೋಗಿ ನಮ್ಮ ಹತ್ರ ಬಂದಾಗ ಅದರಲ್ಲಿ ಎರಡು ಆಪ್ಷನ್ಸ್ ಇರುತ್ತೆ. ಒಂದು ಅವರ ಇನ್ವೆಸ್ಟಿಗೇಷನ್ಸ್, ಪರೀಕ್ಷೆ ಮಾಡಿ ಕಾಯಿಲೆ ಏನು ಅಂತ ಕಂಡುಹಿಡಿಬೇಕು. Second thing treatment. ಟ್ರೀಟ್ಮೆಂಟಿಗೆ ಬಂದಾಗಲೂ ಎರಡು ತರ ಇರುತ್ತೆ. ಒಂದು medical management, second one non medical management. ಈ ಆಸ್ಮದಲ್ಲಿ ನಾವು ಹೆಚ್ಚು ಗಮನ ಹರಿಸಬೇಕಾಗಿದ್ದು ಇನ್ವೆಸ್ಟಿಗೇಷನ್ ಮತ್ತೆ ನಾನ್ ಮೆಡಿಕಲ್ ಮ್ಯಾನೇಜ್ಮೆಂಟ್ ಬಗ್ಗೆ. ಇದು ಎರಡು ಕರೆಕ್ಟ್ ಆಗಿ ಆಗ್ಬಿಟ್ರೆ ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಂತಾನೆ ಸರಿ ಕೊಟ್ಬೋದು. ಇನ್ವೆಸ್ಟಿಗೇಷನ್ಸ್ ಬಂದು ಪೇಷಂಟ್ಸ್ ಬರ್ತಾ ಇದ್ದಂಗೆನೆ ಅವರ ಕರೆಕ್ಟ್ ಆಗಿ ಹಿಸ್ಟ್ರಿ ತಗೊಂಡು ನಾವು ಆಸ್ತಮಾ ಇರಬಹುದು ಅಂತ ಸಸ್ಪೆಕ್ಟ್ ಮಾಡಿದ್ಮೇಲೆ ಒಂದು ಪರೀಕ್ಷೆ ಮಾಡಿಸ್ತೀವಿ. ಅದನ್ನ ನಾವು ಸ್ಪೈರೋಮೆಟ್ರಿ ಅಂತ ಹೇಳ್ತೀವಿ. ಸ್ಪೈರೋಮೆಟ್ರಿ ಅಂತ ಹೇಳಿದ್ರೆ ಅವರ ಉಸಿರಾಟದ ಕ್ಷಮತೆಯನ್ನ ಕಂಡುಹಿಡಿಯುವಂತ ಒಂದು ಟೆಸ್ಟ್. ಇದ್ರಲ್ಲಿ ಏನಂತ ಹೇಳಿದ್ರೆ ಪೇಷಂಟ್ಗೆ ಜೋರಾಗಿ ಉಸಿರು ತಗೊಳಕ್ ಹೇಳಿ ಊದ್ಲಿಕ್ಕೆ ಹೇಳ್ತೀವಿ. ಸೊ ಅವ್ರಿಗೆ ಎಷ್ಟು ಕೆಪಾಸಿಟಿ ಇದೆ ಅಷ್ಟ್ರಲ್ಲಿ ಊದ್ತಾರೆ. ಇದರಿಂದ ನಮ್ಮ ಉಸಿರಾಟದ ಟ್ಯೂಬ್ ಯಾವ ಸೈಜ್ ಇದೆ ಅಂತ ಕಂಡಿಡ್ಕೊಬಹುದು. ಮತ್ತೆ ಮೆಡಿಸಿನ್ ಕೊಟ್ಟು ರಿವರ್ಸಿಬಿಲಿಟಿ ಅಂತ ನೋಡ್ತೀವಿ. ಔಷಧಿ ಕೊಟ್ಟಾಗ ಈ ಉಸಿರಾಟ ಟ್ಯೂಬ್ ಏನಾದ್ರೂ ನ್ಯಾರೋ ಆಗಿದ್ರೆ ಅಥವಾ ಸಣ್ಣದಾಗಿದ್ರೆ ಎಷ್ಟು ಇಂಪ್ರೂವ್ಮೆಂಟ್ ಆಯ್ತು ಅದನ್ನ ಕಂಡುಹಿಡಿಯೋದಕ್ಕೆ ನಾವು ಸ್ಪೈರೋಮೆಟ್ರಿ ಅಂತ ಹೇಳ್ತೀವಿ. ಮತ್ತೆ ಕೆಲವೊಬ್ಬರಿಗೆ ನಾವು ಬ್ಲಡ್ ಪರೀಕ್ಷೆಗಳು ಮಾಡ್ತೀವಿ. ಇದರಲ್ಲಿ ಕಂಪ್ಲೀಟ್ ಬ್ಲಡ್ ಕೌಂಟ್ ನಲ್ಲಿ ಇನ್ಕ್ಲೂಡಿಂಗ್ ಇಯೋಸಿನೋಫಿಲ್ಸ್. ಇಯೋಸಿನೋಫಿಲ್ಸ್ ಅನ್ನುವಂಥದ್ದು ನಮ್ಮ ಶರೀರದಲ್ಲಿರುವಂತಹ ಒಂದು ಅಲರ್ಜಿ ಸೆಲ್ಸ್. ಅಲರ್ಜಿ ಸೆಲ್ಸ್ ಎಷ್ಟಿದೆ ಅಂತ ಕಂಡುಹಿಡಿಲಿಕ್ಕೆ ಇಯೋಸಿನೋಫಿಲ್ ಕೌಂಟ್ಸ್ ಕೂಡ ಮಾಡ್ತೀವಿ. ಮತ್ತೆ ಮೂರನೇದು ಬಂದು IgE levels, immunoglobulin E levels ಅಂತ ಮಾಡ್ತೀವಿ. ಇದು ನಮ್ಮ ಶರೀರಕ್ಕೆ ಅಲರ್ಜಿ ಬಂದಾಗ ಈ ಲೆವೆಲ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ಆ IgE levels ಎಷ್ಟಿದೆ ಅಂತ ಕೂಡ ಕಂಡುಹಿಡಿಬೇಕಾಗತ್ತೆ. ಇವೆಲ್ಲ ಮಾಡಿ ಕೆಲವೊಂದು ಪೇಷಂಟ್ಸ್ಗೆ ನಾವು ಎಕ್ಸ್ರೇ ಮಾಡಿಸ್ಬೇಕಾಗತ್ತೆ. ಎಕ್ಸ್ರೇಲಿ ಏನಾದ್ರೂ ಸ್ಟ್ರಕ್ಚರಲ್ ಪ್ರಾಬ್ಲಮ್ ಇದೆಯಾ, ಇಲ್ಲ ಬರೀ ಬೇರೆ ಇಶ್ಯೂಸ್ ಇಂದ ಬರ್ತಾ ಇದೆಯಾ ಅಂತ ನೋಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಆಯ್ದ ಪೇಷಂಟ್ಸ್ 1000 ಜನಕ್ಕೆ ಒಬ್ರಿಗೋ ಇಬ್ರಿಗೋ ನಾವು CT scan ಮಾಡಿಸ್ಬೇಕಾಗತ್ತೆ. ಯಾಕಂದ್ರೆ ಕೆಲವೊಂದು ಫಂಗಲ್ ಇರಿಟೆಂಟ್ಸ್ ಇಂದ ಕೆಲವು ಕೂಡ ಆಸ್ತಮಾ ಬರ್ತಾ ಇರುತ್ತೆ. ಆ ರೀತಿ ಆದಾಗ ಲಂಗ್ಸ್ ಅಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತೆ. ಅದನ್ನ ಕಂಡುಹಿಡಿಲಿಕ್ಕೋಸ್ಕರ CT scan ಮಾಡಿಸ್ತೀವಿ. ಇವಿಷ್ಟು ಪರೀಕ್ಷೆಗಳು. ನೆಕ್ಸ್ಟ್ ಟ್ರೀಟ್ಮೆಂಟ್ ಬಂದ್ರೆ first non medical management. Non medical ಮ್ಯಾನೇಜ್ಮೆಂಟ್ಗೆ ನಾವು ಜಾಸ್ತಿ ಸ್ಟ್ರೆಸ್ ಕೊಡಬೇಕಾಗುತ್ತೆ ಆಸ್ತಮಾದಲ್ಲಿ. ಅಂದ್ರೆ ನಾವು ಕೆಲವೊಂದು ಫುಡ್ ಐಟಮ್ಸ್ ನ ಅವಾಯ್ಡ್ ಮಾಡೋದ್ರಿಂದ, ಕೆಲವೊಂದು ಅಲರ್ಜನ್ ಎಕ್ಸ್ಪೋಜರ್ ಕಮ್ಮಿ ಮಾಡ್ಕೊಳ್ಳೋದ್ರಿಂದ ಈ ಕಾಯಿಲೆನ ಹತೋಟಿಗೆ ತಂದ್ಕೊಬಹುದು. ಸೊ ನಾನ್ ಮೆಡಿಕಲ್ ಮ್ಯಾನೇಜ್ಮೆಂಟ್ ಬಂದ್ರೆ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಾವು ಉಪಯೋಗಿಸುವಂತ ಫುಡ್ ಐಟಮ್ಸ್ ಅಲ್ಲಿ ಫಾರ್ ಎಕ್ಸಾಂಪಲ್ ಪಚ್ಚಬಾಳೆಹಣ್ಣು ಇರ್ಬೋದು, ಸೀಬೆಕಾಯಿ, ಪೈನಾಪಲ್, ಮತ್ತೆ ಹುಳಿಯಾಗಿರೋ ಮೊಸರು, ಮತ್ತೆ ಫರ್ಮೆಂಟೆಡ್ ಫುಡ್ಸ್ ಅಂತ ಹೇಳಿದ್ರೆ ಈ ಪಿಕಲ್ಸ್ ಮತ್ತೆ ಅದರ ಗ್ರೂಪ್ ಬರುವಂತ ಉಪ್ಪಿನಕಾಯಿ ಮತ್ತೆ ಅದೇ ತರದ ಐಟಮ್ಸ್ ನ ಅವಾಯ್ಡ್ ಮಾಡಬೇಕಾಗತ್ತೆ. ಇದರಲ್ಲಿ ಸೆರೋಟೋನಿನ್ ಅಂತ ಒಂದು ಕೆಮಿಕಲ್ ಇರುತ್ತೆ, ಹಿಸ್ಟಮಿನ್ ಅಂತ ಒಂದು ಕೆಮಿಕಲ್ ಇರುತ್ತೆ. ಇದರಿಂದ ಅಲರ್ಜಿ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಎರಡನೇದು ಎಕ್ಸ್ಪೋಜರ್ ಪ್ರಿವೆನ್ಷನ್ ಟು ಇರಿಟೆಂಟ್ಸ್. ಅಂದ್ರೆ ಏನೇನ್ ಇರಿಟೆಂಟ್ಸ್ ಇರುತ್ತೆ ಅದಕ್ಕೆ ಎಕ್ಸ್ಪೋಜರ್ ಆಗಬಾರ್ದು. ಫಾರ್ ಎಕ್ಸಾಂಪಲ್ ಗಂಧದ ಕಡ್ಡಿ ಹೊಗೆ, ಸಾಂಬ್ರಾಣಿ, ಸ್ಮೋಕ್ ಹೊಗೆ, ಮಸ್ಕಿಟೋ ಕಾಯಿಲ್ಸ್, ಮಸ್ಕಿಟೋ ವೇಪರೈಸರ್. ನಿಮ್ಗೆ ಗೊತ್ತಿಲ್ಲ, ಮಸ್ಕಿಟೋ ಕಾಯಿಲ್ಸ್ ಅರೌಂಡ್ ಒಂದು ಕಾಯಿಲ್ ಅರೌಂಡ್ 5 to 10 cigarettes ಸಮ ಆಗುತ್ತೆ. ಸೊ ನೀವು ಸ್ಮೋಕಿಂಗ್ ಮಾಡೋದೇ ಬೇಡ, ಮನೆಯಲ್ಲಿ ಮಸ್ಕಿಟೋ ಕಾಯಿಲ್ ಹಚ್ಚಿಟ್ರೆ ಸಾಕು. ಮತ್ತೆ ಗಂಧದ ಕಡ್ಡಿ ಕೂಡ, ಒಂದು ಗಂಧದ ಕಡ್ಡಿ is equal to 1 to 2 cigarettes. Even mosquito vaporisers ಅಂತ ಹೇಳ್ತೀವಿ, ಆಲ್ ಔಟ್ ಇರ್ಬೋದು, ಗುಡ್ ನೈಟ್ ಇರ್ಬೋದು, ಹೀಗೆ ಹಲವಾರು ವೆರೈಟಿ ಬರುತ್ತೆ. ಈವನ್ ಅದರ ಎಕ್ಸ್ಪೋಜರ್ ಕೂಡ ನಿಮ್ಮ ಆಸ್ತಮಾನ ಟ್ರಿಗರ್ ಮಾಡೋ ಚಾನ್ಸ್ ಇರುತ್ತೆ. ಮತ್ತೆ ತುಂಬಾ ಸ್ಮೆಲ್ ಇರುವಂತ ಸೋಪು, ಆಮೇಲೆ ಶ್ಯಾಂಪುಗಳು, ಹೀಗೆ ಮತ್ತೆ ಇರಿಟೆಂಟ್ಸ್, ಡಿಯೋಡ್ರೆಂಟ್ಸ್, ಸೆಂಟ್ಗಳು ಇದನ್ನೆಲ್ಲ ಯೂಸ್ ಮಾಡೋದನ್ನ ಕಡಿಮೆ ಮಾಡಬೇಕಾಗತ್ತೆ. ನೀವೇನಾದ್ರೂ ವೆಹಿಕಲ್ ಓಡಿಸ್ತಾ ಇದ್ರೆ ವೆಹಿಕಲ್ ಓಡಿಸೋಕೆ ಮಾಸ್ಕ್ ಹಾಕೋದು, ಕನ್ನಡಕ ಹಾಕೊಳ್ಳೋದು, ಹೆಲ್ಮೆಟ್ಸ್ ಹಾಕೊಳ್ಳೋದ್ರಿಂದ ಏನಾಗುತ್ತೆ, ಹೊರಗಡೆಯಿಂದ ಬರುವಂತ ಗಾಳಿ ನಿಮ್ಮ ಮುಖಕ್ಕೆ ಹೊಡೆಯೋದಿಲ್ಲ. ಮನೆಯಲ್ಲಿ ಬ್ಲಾಂಕೆಟ್ಸ್ ಏನ್ ಯೂಸ್ ಮಾಡ್ತೀರಿ ಅದನ್ನ ಅವಾಯ್ಡ್ ಮಾಡಿ ತೆಗೆದಿಟ್ಬಿಟ್ಟು ಬ್ಲಾಂಕೆಟ್ಸ್ ಬದಲಿಗೆ ನೀವು 2 ಇಲ್ಲ 3 ಬೆಡ್ಶೀಟ್ ಯೂಸ್ ಮಾಡಬಹುದು. ಸೊ ಬ್ಲಾಂಕೆಟ್ಸ್ ಅಲ್ಲಿ ಕೂಡ ಅಲರ್ಜನ್ಸ್ ಕೂತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಮತ್ತೆ ಮನೆಯಲ್ಲಿ ಕಾಕ್ರೋಚ್ ಕಂಟ್ರೋಲ್ ಮಾಡೋದು ವೆರಿ ಇಂಪಾರ್ಟೆಂಟ್. ಜಿರಳೆಗಳೇನಿರುತ್ತೆ, ಆ ಜಿರಳೆದು ವೇಸ್ಟ್ ಏನಿರುತ್ತೆ ಅದಕ್ಕೆ ಕೂಡ ಅಲರ್ಜಿ ಆಗ್ತಾ ಇರುತ್ತೆ. ಮನೆಯಲ್ಲಿರುವ ಡಸ್ಟ್, ಫೈನ್ ಡಸ್ಟ್ ಏನಿರುತ್ತೆ ಅದರಲ್ಲಿ ಡಸ್ಟ್ ಮೈಟ್ ಅಂತ ಒಂದು ಕೀಟಾಣು ಬರುತ್ತೆ. ಸೊ ಅದನ್ನ ಕೂಡ ಕಂಟ್ರೋಲ್ ಮಾಡ್ಬೇಕಾಗತ್ತೆ. ಅದು ಹೇಗೆ ಕಂಟ್ರೋಲ್ ಮಾಡೋದು ಅಂತ ಹೇಳಿದ್ರೆ ರೆಗ್ಯುಲರ್ ಆಗಿ ಮಾಪ್ ಮಾಡ್ಬೇಕು ಮನೆಯನ್ನ. ಪೊರ್ಕೆ ಯೂಸ್ ಮಾಡೋ ಬದಲು ವ್ಯಾಕ್ಯೂಮ್ ಕ್ಲೀನರ್ಸ್ ಯೂಸ್ ಮಾಡ್ಬೋದು. ಮತ್ತೆ ನಿಮ್ಮ ಬೆಡ್ಶೀಟ್ಸ್ ಏನಿರುತ್ತೆ ಅಥವಾ ಕರ್ಟನ್ಸ್ ಏನಿರುತ್ತೆ, ಒಗಿಲಿಕ್ ಮುಂಚೆ ಕುದೀತಾ ಇರುವ ನೀರಲ್ಲಿ ಒಂದು 5 ಮಿನಿಟ್ಸ್ ಅದ್ಬಿಟ್ಟು ಆಮೇಲೆ ಆ ಬಟ್ಟೆನ ಒಗಿಬೇಕಾಗತ್ತೆ. ಕಿಟಕಿಯನ್ನ ಕ್ಲೋಸ್ ಮಾಡಿ ಮಲಗೋದ್ರಿಂದ ಮನೆ ಒಳಗಡೆ ಬರುವಂತ ಅಲರ್ಜನ್ ಅಥವಾ ಇರಿಟೆಂಟ್ಸ್ ನ ನಾವು ಕಂಟ್ರೋಲ್ ಮಾಡ್ಕೊಬಹುದು. ಇವಿಷ್ಟು ನಾನ್ ಮೆಡಿಕಲ್ ಮ್ಯಾನೇಜ್ಮೆಂಟ್.
ಬರೋದಕ್ಕಿಂತ ಮುಂಚಿತವಾಗಿ ಅಥವಾ ಬಂದ್ರೂ ಹೀಗಾಯ್ತಲ್ಲ ಅಂತ ಅನ್ಕೊಂಡು ಯೋಚನೆ ಮಾಡಿದ್ರೆ ಎಲ್ಲೋ ಸಮಸ್ಯೆ ಇದ್ದೇ ಇರುತ್ತೆ. ತಾವು ಹೇಳ್ದಂಗೆ ನಾವು ವಾಸ ಮಾಡೋ ಜಾಗ, ನಾವು ಓಡಾಡೋ ಜಾಗ, ನಾವು ಸಂಚರಿಸುವ ಪ್ರದೇಶ, ನಾವು ಕೆಲಸ ಮಾಡುವ ಒಂದು ಪ್ರದೇಶಗಳಲ್ಲೂ ಈ ಸಮಸ್ಯೆಗಳು ಬರೋದಿದೆ. ಇನ್ನು ಕೆಲವೊಬ್ರು ಕಾರ್ಮಿಕರು ಅಥವಾ ಮಾಲೀಕರು ಸಹ ಆ ಧೂಳು, ಹೊಗೆ ಈ ತರದ ಜಾಗಗಳಲ್ಲೇ 4-6 ಗಂಟೆಗಳ ಕಾಲ ಕೆಲಸ ಮಾಡ್ತಿರ್ತಾರೆ. ಈ ಒಂದು ಸನ್ನಿವೇಶವನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಅದಕ್ಕೆ ರಕ್ಷಣೆ ತೆಗೆದುಕೊಂಡ್ರೆ ತುಂಬಾ ಒಳ್ಳೇದಂತ ಅನ್ಕೊಂಡು ತಮ್ಮ ಮಾತುಗಳಿಂದ ಅರ್ಥ ಆಯ್ತು. ಇನ್ನು ಆಳಕ್ಕೆ ಹೋದ್ರೆ ಸುಮಾರು ಸಂಗತಿಗಳು ನಮ್ಗೆ ಏನು ಗಮನಕ್ಕೆ ಬರ್ತವೆ. ಒಂದು, ಈಗ ಕೆಂಬಂತು ಅಂತ ಅನ್ಕೊಂಡು ಏನೋ ಒಂದು ಉಪಚಾರ ತೆಗೆದುಕೊಂಡು ವಾಸಿ ಆಯ್ತು ಅಂತ ಅನ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಆದ್ರೂ ಸೂಕ್ತವಾಗಿ ಗಮನಿಸ್ತಾ ಇರ್ಬೇಕು. ಶ್ವಾಸಕೋಶ ಅನ್ನೋದು ಇದೆಯಲ್ಲ, ಅದು ಹೃದಯದಷ್ಟೇ ಪ್ರಮುಖವಾದ ಅಂಗ. ನಾವು ನಿರ್ಲಕ್ಷ್ಯ ಮಾಡಿದಷ್ಟು ಏನೆಲ್ಲ ತೊಂದರೆಗಳಿಗೆ ನಾವು ಒಳಗಾಗ್ಬಿಡ್ತೀವಿ. ಈ ಒಂದು ವಿಚಾರದಲ್ಲಿ ತಾವು ಸಲಹೆ ಕೊಡಬೇಕು. ಈಗ ಆಸ್ಪತ್ರೆಗೆ ಯಾಕೆ ಹೋಗೋದು, ಅಲ್ಲಿ ಪರೀಕ್ಷೆಗಳು ಮತ್ತೆ ಖರ್ಚುಗಳು ಏನೆಲ್ಲ ಆಗ್ಬಿಡ್ತಾವಂತ ಅನ್ಕೊಂಡು ಎಷ್ಟೋ ಜನ ಅಲ್ಲಲ್ಲೇ ಅಲ್ಲಲ್ಲೇ ನಿಭಾಯಿಸ್ಲಿಕ್ಕೆ ಹೋಗ್ತಾರೆ, ನರಳಿ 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 ಕೊನೆಗೆ ಯಾತನೆ ಅನುಭವಿಸಿ ಇನ್ನೇನಪ್ಪ ಇದು ಆಗೋದಿಲ್ಲ ಅನ್ನೋ ಮಟ್ಟಕ್ಕೆ ಹೋದಾಗ ನಿಮ್ಮಂತ ವೈದ್ಯರ ಹತ್ರ ಬರ್ತಾರೆ. ಏನ್ ಹೇಳ್ತೀರಿ?
ಈಗ ಯಾರಿಗಾದ್ರೂ ಸ್ಟ್ರಾಂಗ್ ಫ್ಯಾಮಿಲಿ ಹಿಸ್ಟ್ರಿ ಇದೆ ಅಂದ್ರೆ ಮನೇಲಿ ಯಾರಿಗೂ ಆಸ್ತಮಾ ಇದೆ, ನಾನು ಮುಂಚೆ ಹೇಳ್ದಂಗೆ ಆ ರೀತಿ ಇದ್ದಾಗ ನಿಮ್ಗೆ ಏನಾದ್ರು ಸ್ವಲ್ಪ ಕೆಮ್ಮು ಕಾಣಿಸ್ಕೊಳ್ತಾ ಇದೆ, ಒಂದು 3-4 ವಾರ ಕೆಮ್ಮು ಹೋಗ್ತಾ ಇಲ್ಲ ಒಂದು ಇನ್ಫೆಕ್ಷನ್ ಆದ್ಮೇಲೆ, ಇಲ್ಲ ಎಲ್ಲೋ ಅರ್ಲಿ ಮಾರ್ನಿಂಗ್ ಎದ್ದಾಗ ಕೆಮ್ಮು ಬರ್ತಾ ಇದೆ, ಸ್ವಲ್ಪ ವಿಸಿಲ್ ತರ ಸೌಂಡ್ ಬರ್ತಾ ಇದೆ ಉಸಿರಾಡುವಾಗ, ಆ ರೀತಿ ಏನಾದ್ರೂ ನಿಮ್ಗೆ ಚೂರ್ ಡೌಟ್ ಬಂದ್ರೆ ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಹೋಗಿ ಪರೀಕ್ಷೆ ಮಾಡಿಸ್ಕೊಳ್ಬೇಕಾಗತ್ತೆ. ಅಲ್ಲಿ ವೈದ್ಯರು ನಿಮ್ಗೆ ಟೆಸ್ಟ್ ಮಾಡಿ ಅರ್ಲಿ ಸ್ಟೇಜಲ್ಲಿ ನಾನು ಹೇಳ್ದಂಗೆ ನಾನ್ ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಂತ ಮಾಡಿ ಅದನ್ನ ವಾಸಿ ಮಾಡ್ಕೊಬಹುದು. ನಾನ್ ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಈ ಪ್ರಾಣಾಯಾಮ ಬಹಳ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡುತ್ತೆ. ಯಾಕಂತ ಹೇಳಿದ್ರೆ ಪ್ರಾಣಾಯಾಮ ಈ ಆಸ್ತಮಾ ಇದ್ರಲ್ಲಿ we have something called as neurogenic component ಇರುತ್ತೆ. ಸೊ ಅಂದ್ರೆ ನರದಿಂದ ಬಂದು ನಮ್ಮ ಉಸಿರಾಟದ ಲಯವನ್ನ ಮತ್ತೆ ಉಸಿರಾಟದ ಟ್ಯೂಬ್ ಸೈಜ್ ನ ಕಂಟ್ರೋಲ್ ಮಾಡುವಂತದ್ದು. ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನಮ್ಮ ಔಷಧಿಗಳಲ್ಲಿ ಆಗೋದಿಲ್ಲ. ನಮ್ಗೆ ಮೆಡಿಟೇಷನ್ ಇಲ್ಲ ಪ್ರಾಣಾಯಾಮ ಮಾಡಿ ಕಂಟ್ರೋಲ್ ಮಾಡ್ಕೋಬೇಕು. ಕೆಲವೊಬ್ರಿಗೆ ನೋಡಿ ಆಸ್ತಮಾ ಇರೋರ್ಗೆ ಸಡನ್ ಆಗಿ ಖುಷಿ ಆದಾಗ ಅಟ್ಯಾಕ್ ಆಗುತ್ತೆ, ವೀಸಿಂಗ್ ಬಂದ್ಬಿಡುತ್ತೆ, ಇಲ್ಲ ಬೇಜಾರಾದಾಗ ವೀಸಿಂಗ್ ಬಂದ್ಬಿಡುತ್ತೆ, ಏನೋ ಸ್ಟ್ರೆಸ್ಫುಲ್ ಸಿಚುವೇಶನ್ ಅದ್ರಲ್ಲಿ ಕೂಡ ವೀಸಿಂಗ್ ಬರುತ್ತೆ. ಪ್ರಾಣಾಯಾಮ ಯೋಗ ಮಾಡೋದ್ರಿಂದ ಈ ಕಾಂಪೊನೆಂಟ್ ನ ಕಂಟ್ರೋಲ್ ಮಾಡ್ಕೊಬಹುದು. ಸೊ ನಾನು ಹೇಳ್ದಂಗೆ 50% ಮೆಡಿಸಿನ್ ಕೆಲಸ, ಇನ್ನು 50% ನಿಮ್ ಕೈಲಿರುವಂತದ್ದು. ಕಮಿಂಗ್ ಟು ಮೆಡಿಕಲ್ ಮ್ಯಾನೇಜ್ಮೆಂಟ್, ಈಗ ಹೋಗಿ ಡಾಕ್ಟರ್ ಕಂಡುಹಿಡಿದ್ರು ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಆ ಟೈಮಲ್ಲಿ ಏನು ನಿಮಗೆ ಎರಡು ತರದ ಮೆಡಿಸಿನ್ಸ್ ಕೊಡ್ಬೋದು. ಒಂದು ಇನ್ಹಲೇಷನ್ ಥೆರಪಿ ಅಂತ ಹೇಳ್ತೀವಿ, ಅಂದ್ರೆ ಇನ್ಹೇಲರ್ಸ್ ಮುಖಾಂತರ ಔಷಧಿಯನ್ನ ಡೈರೆಕ್ಟ್ ಆಗಿ ನಿಮ್ಮ ಉಸಿರಾಟದ ಟ್ಯೂಬ್ಗೆ ತಲುಪಿಸುವಂತದ್ದು. ಬಹಳಷ್ಟು ಜನ ಈ ಇನ್ಹೇಲರ್ಸ್ ತಗೊಳ್ಳಿಕ್ಕೆ ಹೆದರ್ಕೊಳ್ತಾರೆ. ಏನಕ್ಕಂತ ಹೇಳಿದ್ರೆ ಒಂದ್ಸಲ ತಗೊಂಡಾಗ ನನ್ಗೆ ಅಭ್ಯಾಸ ಆಗ್ಬಿಡುತ್ತೆ, ಇಲ್ಲ ಇದು ಅಡಿಕ್ಟಿವ್, ಆತರ ಎಲ್ಲ ಬಹಳ ಮನಸ್ಸಲ್ಲಿ ಕ್ವೆಶನ್ಸ್ ಬರುತ್ತೆ. ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಬೈ ಚಾನ್ಸ್ ನಮ್ಗೆ ಏನಾದ್ರು ಗಾಯ ಆಯ್ತು ಅಂತ ಹೇಳಿದ್ರೆ ನಾವೇನ್ ಪ್ರಿಫರ್ ಮಾಡ್ತೀವಿ? ಕ್ರೀಮ್ ಪ್ರಿಫರ್ ಮಾಡ್ತೀವಾ ಇಲ್ಲ ವೆದರ್ it is tablets? ನನ್ನ ಪ್ರಕಾರ ನಾವು ಹಚ್ಕೊಳ್ಳೋದು ಕ್ರೀಮ್ ಅಲ್ವಾ. ಇದು ಅಷ್ಟೇ, ಅದೇ ತರ ನಮ್ಮ ಶ್ವಾಸಕೋಶಕ್ಕೆ ಡೈರೆಕ್ಟ್ ಆಗಿ ಔಷಧಿ ಕಳಿಸಿ ಅಲ್ಲಿರೋ ಟ್ಯೂಬ್ಗಳಲ್ಲಾಗಿರೋ ತೊಂದರೆಯನ್ನ ಸರಿಪಡಿಸುವಂತ ಕೆಲಸನ ಇನ್ಹಲೇಷನ್ ಮೆಡಿಕೇಶನ್ಸ್ ಮಾಡುತ್ತೆ. ಅದರಿಂದ ನನಗೆ ಅಡಿಕ್ಷನ್ ಆಗುತ್ತೆ, ಅಭ್ಯಾಸ ಆಗುತ್ತೆ ಅಂತ ಏನಿಲ್ಲ. ನಾವು ಕೊಡೋ ಡೋಸೇಜ್ ತೀರಾ ಕಡಿಮೆ, ಅದು ರಕ್ತಕ್ಕೆ ಹೋಗಿ ಇನ್ನು ಸೈಡ್ ಎಫೆಕ್ಟ್ಸ್ ಮಾಡ್ಬೇಕಂದ್ರೆ ಬಹಳ ಕಷ್ಟ. ಅದು ಬರೀ ಅಲ್ಲೇ ಕೆಲಸ ಮಾಡ್ತಾ ಇರುತ್ತೆ. ತಗೊಂಡ್ಮೇಲೆ ಬಾಯಲ್ಲಿ 70% ಉಳ್ಕೊಳ್ಳುತ್ತೆ, ಒಳಗಡೆ 30% ಹೋಗುತ್ತೆ. ಬಾಯಿ ಮುಕ್ಳು ಸುಗಿದ್ ಬಿಟ್ರೆ ಆ 70% ಹೊರಗಡೆ ಹೋಯ್ತು, ಇನ್ನು 30% ಒಳಗಡೆ ಹೋಗಿ ಕೆಲಸ ಮಾಡುತ್ತೆ. ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ಹ್ಯಾಬಿಟ್ಸ್ ಆಗೋದಿಲ್ಲ, ಮತ್ತೆ ನಿಮ್ ಸಿಂಪ್ಟಮ್ ಕಂಟ್ರೋಲ್ ಬೆಟರ್ ಆಗುತ್ತೆ. ಇನ್ಹೇಲರ್ಸ್ ಬಂದ್ರೆ ಇನ್ಹೇಲರ್ಸ್ ಅಲ್ಲಿ ಎರಡು ತರದಿದೆ. ಒಂದು ಕಂಟ್ರೋಲರ್ಸ್ ಅಂತ ಹೇಳ್ತೀವಿ, ಸೆಕೆಂಡ್ ಒನ್ ರಿಲೀವರ್ಸ್ ಅಂತ ಹೇಳ್ತೀವಿ. ಕಂಟ್ರೋಲರ್ಸ್ ಅಂತ ಹೇಳಿದ್ರೆ ನಿಮ್ಗೆ ಲಾಂಗ್ ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಇರೋದ್ರಿಂದ ನಿಮ್ಗೆ ಈ ಔಷಧಿ ತಗೊಂಡಾಗ ಏನಾಗುತ್ತೆ, ರಿಲೀಫ್ ಸಿಗುತ್ತೆ. ಅಂದ್ರೆ ಅಲ್ಲಿ ಆಗ್ತಿರೋ ಉರಿಯೂತ ಅಂತ ಹೇಳ್ತೀವಿ, ಅಂದ್ರೆ ಸೊಳ್ಳೆ ಕಸ್ತಾಗಿ ಏನು ಕೈಯಲ್ಲಿ ಊದ್ಕೊಳ್ಳುತ್ತೆ, ಕಡ್ತ ಬರುತ್ತೆ, ಕೆಂಪಾಗುತ್ತೆ, ಸೇಮ್ ಪ್ರಾಬ್ಲಮ್ ನಿಮ್ಮ ಉಸಿರಾಟ ಟ್ಯೂಬಲ್ ಆಗ್ತಾ ಇರುತ್ತೆ. ಈ ಇನ್ಹೇಲರ್ಸ್ ತಗೊಂಡ್ರೆ ಅಲ್ಲಿ ಹೋಗಿ ಆ ಉರಿಯೂತ ಏನು ಉಂಟಾಗಿರುತ್ತಲ್ಲ, ರೆಡ್ನೆಸ್, ಸ್ವೆಲ್ಲಿಂಗ್, ಇಚಿಂಗ್, ಅದನ್ನ ಕಡಿಮೆ ಮಾಡ್ಕೊಡುತ್ತೆ. ನಿಮ್ಗೆ ಸಿಂಪ್ಟಮ್ ಕ್ರಮೇಣ ಕಂಟ್ರೋಲ್ ಆಗಿ ಸಿಂಪ್ಟಮ್ ಫ್ರೀ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. Second medicine relievers. Relievers ಅಂತ ಹೇಳಿದ್ರೆ ನಿಮ್ಗೆ ಕಂಟ್ರೋಲರ್ಸ್ ರೆಗ್ಯುಲರ್ ಆಗಿ ಕೊಡುವಂಥದ್ದು. ಯಾವಾಗಲೂ ಒಂದ್ಸಲ ಟ್ರಾವೆಲ್ ಮಾಡಿ ಬೆಂಗಳೂರಿಗೆ ಹೋಗ್ಬಿಟ್ರಿ, ಪೊಲ್ಯೂಷನ್ ಜಾಸ್ತಿ, ಅಲ್ಲೇನಾಯ್ತು ಸಡನ್ ಆಗಿ ಆಸ್ತಮಾ ಅಟ್ಯಾಕ್ ಆಯ್ತು, ಆ ಟೈಮಲ್ಲಿ ಈ ರಿಲೀವರ್ಸ್ ಹೆಲ್ಪ್ ಮಾಡುತ್ತೆ. ಒಂದು ಪಂಪ್ ತಗೊಂಡ್ಬಿಟ್ರೆ ಇಮಿಡಿಯೇಟ್ ಆಗಿ ವಿತಿನ್ 5 minutes ನಿಮ್ಮ ಉಸಿರಾಟ ಟ್ಯೂಬ್ ದೊಡ್ಡದಾಗ್ಬಿಡುತ್ತೆ. ಇದು ಅಪರೂಪಕ್ಕೆ ತಗೊಳ್ಳುವಂತ ಮೆಡಿಸಿನ್. ಕಂಟಿನ್ಯೂಸ್ ಆಗಿ ಕೊಡುವಂಥದ್ದು Controllers. Second medication group ಬಂದು ಓರಲ್ ಮೆಡಿಸಿನ್ಸ್, ಅಂದ್ರೆ ಮಾತ್ರೆಗಳು, ಸಿರಪ್ಗಳು ಕೊಡುವಂಥದ್ದು. ಸೊ ಯಾರು ರಿಲೀವರ್ಸ್ ತಗೊಳ್ಳಿಕ್ಕೆ ಇಷ್ಟ ಇರಲ್ಲ ಅಥವಾ ಕಂಟ್ರೋಲರ್ಸ್ ತಗೊಳ್ಳಕ್ಕೆ ಇಷ್ಟ ಇರಲ್ಲ ಇನಲೇಷನ್ ಫಾರ್ಮ್ ಅಲ್ಲಿ, ಅಂತವ್ರಿಗೆ ನಾವು ಮಾತ್ರೆಗಳನ್ನ ಕೊಡ್ತೀವಿ. ಕಂಟ್ರೋಲರ್ಸ್ ರಿಲೀವರ್ಸ್ ಮಾಡುವ ಕೆಲಸನ ಮಾತ್ರೆಗಳು ಮಾಡುತ್ತೆ. ಬಟ್ ಏನಂದ್ರೆ ಮಾತ್ರೆಗಳಿಂದ ಬಹಳ ಜಾಸ್ತಿ ರಿಲೀಫ್ ಏನ್ ಸಿಗೋದಿಲ್ಲ. ಫೈನಲಿ ಅಟ್ the end ನೀವು ಇನಲೇಷನ್ ಥೆರಪಿಗೆ ಬರ್ಬೇಕಾಗತ್ತೆ. ಅದರಲ್ಲಿ ಪೌಡರ್ಡ್ ಫಾರ್ಮ್ ಅಂತ ಹೇಳ್ತೀವಿ, ಅಂದ್ರೆ ಗುಳಿಗೆ ಒಳಗಡೆ ಪೌಡರ್ಸ್ ಇರುತ್ತೆ, ಅದನ್ನೇ ಹೇಳ್ಕೊಂಡು ರಿಲೀಫ್ ಮಾಡ್ಕೊಬಹುದು. ಎರಡನೇದು ಪಂಪ್ಗಳು ಬರುತ್ತೆ, ಮೀಟರ್ ಡೋಸ್ ಇನ್ಹೇಲರ್ ಅಂತ ಹೇಳ್ತೀವಿ, ಅಂದ್ರೆ ಪ್ರೆಸ್ ಮಾಡಿದಾಗ ಅದರಿಂದ ಔಷಧಿ ಡೆಲಿವರಿ ಆಗುವಂತದ್ದು. ಮೂರನೇದು ನೆಬುಲೈಸೇಷನ್, ಒಂದು ದೊಡ್ಡ ಮಷಿನ್ ಇಟ್ಟು ಅದರಲ್ಲಿ ಲಿಕ್ವಿಡ್ ಮೆಡಿಸಿನ್ ಹಾಕಿ ಆ ಮೆಡಿಸಿನ್ ನಾವು ಇವೆಪರೇಟ್ ಮಾಡಿ ಅದ್ರ ಪೌಡರ್ಡ್ ಫಾರ್ಮ್ಸ್ ಸಣ್ಣ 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 ಕಣಗಳಾಗಿ ಮಾಡಿ ಅದನ್ನ ನೆಬುಲೈಸೇಷನ್ ರೀತಿ ಕೊಡುವಂಥದ್ದು. ಕಾಮನ್ ಟರ್ಮ್ ಅಲ್ಲಿ ಆಸ್ಪತ್ರೆಗೆ ಹೋಗಿ ಆಕ್ಸಿಜನ್ ತಗೊಂಡೆ ಅಂತ ಹೇಳ್ತಾರಲ್ಲ, that is nothing but nebulization. ಇಷ್ಟು medications plus life style changes, food control, irritant avoidance, ಮನೆಯಲ್ಲಿ ಸ್ವಲ್ಪ ಕ್ಲೀನ್ ಆಗಿ ಮೇಂಟೈನ್ ಮಾಡ್ಕೊಂಡಿರುವಂತದ್ದು. ನಾಲ್ಕನೇದು ಯೋಗ ಮತ್ತೆ ಪ್ರಾಣಾಯಾಮ ಮಾಡ್ಕೊಂಡ್ರೆ ನಿಮ್ಮ ಅಸ್ತಮನ ಕಂಟ್ರೋಲ್ ಆಗಿ ಹತೋಟಿಗೆ ತಗೊಬರ್ಬೋದು, ಮತ್ತೆ ನಿಮ್ಮ ನಾರ್ಮಲ್ ಲೈಫ್ ನ ಲೀಡ್ ಮಾಡ್ಕೊಬಹುದು.
ಊಟೋಪಚಾರದಲ್ಲಿ ಎಚ್ಚರಿಕೆ ಬೇಕಂತ ತಾವು ಹೇಳುವಾಗ ಪ್ರಸ್ತಾಪ ಮಾಡ್ತಾ ಇದ್ರಿ. ಹೆಚ್ಚಾಗಿ ಕರಿದ ಪದಾರ್ಥಗಳನ್ನ ತಿನ್ನೋದು ಆಹಾರದಿಂದಲೂ ಅನಾಹುತಗಳಾಗ್ತಾವಲ್ವಾ?
ಕೆಲವೊಂದು ಫುಡ್ ಐಟಮ್ಸ್ ಅಲ್ಲಿ ಕೆಲವೊಂದು ಕೆಮಿಕಲ್ಸ್ ಇರುತ್ತೆ. ಪ್ರೊಸೆಸ್ಡ್ ಫುಡ್ ಐಟಮ್ಸ್, ಶುಗರ್ಸ್ ಇರ್ಬೋದು, ಕಾರ್ಬೋಹೈಡ್ರೇಟ್ಸ್ ಇರ್ಬೋದು, ಮತ್ತೆ ಅತಿಯಾಗಿ ಕರ್ದಿರುವಂತ ಐಟಮ್ಸ್. ಯಾಕಂದ್ರೆ ಹೊರಗಡೆ ನೀವು ಮನೆಯಲ್ಲಿ ಕೇರ್ಫುಲ್ ಆಗಿ ನಾವು ಆಯಿಲ್ ನ ಒಂದೇ ಟೈಮ್ ಯೂಸ್ ಮಾಡ್ತೀವಿ, ಹೈಯೆಸ್ಟ್ ಕ್ವಾಲಿಟಿ ಆಯಿಲ್ ತಂದು ಯೂಸ್ ಮಾಡ್ತೀವಿ, ಗಾಣದ ಎಣ್ಣೆ ತರ್ತೀವಿ. ಬಟ್ ನೀವು ಮಾರ್ಕೆಟ್ಗೆ ಹೋದಾಗ ಅವ್ರು ಯೂಸ್ ಮಾಡೋದೆಲ್ಲ ಪಾಮ್ ಆಯಿಲ್. ಆ ಪಾಮ್ ಆಯಿಲ್ ನಾನೇ ನೀವು ನೋಡಿರ್ಬೋದು, ಹಾಟ್ ಚಿಪ್ಸ್ ಅಲ್ಲೆಲ್ಲ ಹೋದಾಗ ಆ ಕರ್ದು ಕರ್ದು ಯೆಲ್ಲೋಯಿಶ್ ಅಥವಾ ಟ್ರಾನ್ಸ್ಪರೆಂಟ್ ಇರ್ಬೇಕಾಗಿದ್ದು ಆಯಿಲ್ ಕಪ್ ಕಲರ್ ಆಗ್ಬಿಟ್ಟಿರುತ್ತೆ. ಬರೀ ಅಸ್ತಮನೆ ಕಾಸ್ ಮಾಡೋದಿಲ್ಲ, ಸುಮಾರಷ್ಟು ಜನಕ್ಕೆ ಕ್ಯಾನ್ಸರ್ ನಂತ ಕಾಯಿಲೆ ಕೂಡ ಬರುತ್ತೆ. ಉಸಿರಾಟ ಟ್ಯೂಬಿನ ಕ್ಯಾನ್ಸರ್ ಇರ್ಬೋದು, ಫುಡ್ ಪೈಪ್ ಕ್ಯಾನ್ಸರ್ ಇರ್ಬೋದು. ಕರ್ದಿರೋ ಆಯಿಲ್ ನ ಯೂಸ್ ಮಾಡೋದ್ರಿಂದ ಕೂಡ ನಿಮ್ಗೆ ಆಸ್ತಮಾ ಜಾಸ್ತಿ ಆಗುವ ಚಾನ್ಸ್ ಇರುತ್ತೆ. ಮತ್ತೆ ಕೆಲವೊಂದು ಫುಡ್ ಐಟಮ್ಸ್ ನಾನು ಹೇಳ್ದಂಗೆ ಫರ್ಮೆಂಟೆಡ್ ಫುಡ್ಸ್, ಉಪ್ಪಿನಕಾಯಿ, ಗೊಜ್ಜಿರ್ಬೋದು, ಅಂಥದ್ರಲ್ಲಿ ಕೂಡ ಹಿಸ್ಟಮಿನ್ ಅಂಶ ಜಾಸ್ತಿ ಆಗುತ್ತೆ. ಕೆಲವೊಂದು ಫುಡ್ ಲೈಕ್ ಪಚ್ಚ ಬಾಳೆಹಣ್ಣು ಇರ್ಬೋದು, ಸೀಬೆಕಾಯಿ, ಪೈನಾಪಲ್, ಮತ್ತೆ ಹುಳಿ ಮೊಸರು, ಇದರಲ್ಲೆಲ್ಲ ಸೆರೋಟೋನಿನ್ ಮತ್ತೆ ಹೀಗೆ ಕೆಲವೊಂದು ಸಣ್ಣ ಸಣ್ಣ ಕೆಮಿಕಲ್ಸ್ ಇರುತ್ತೆ, ಅದರಿಂದ ಕೂಡ ಕೆಲವೊಂದ್ಸಲ ಕಾಯಿಲೆ ಜಾಸ್ತಿ ಆಗುತ್ತೆ. ಅದಕ್ಕೆ ಆಹಾರವೇ ನಮ್ಮ ಔಷಧಿ ತರ ಇರಬೇಕು ಅಂತ. ಸೊ ನಾವು ಆಹಾರನ ಕರೆಕ್ಟ್ ಆಗಿ ತಗೊಂಡ್ರೆ ಔಷಧಿ ತಗೊಳ್ಳೋ ಅವಶ್ಯಕತೆ ಬರೋದಿಲ್ಲ.
ಅಸ್ತಮಾ ಅಂತಂದಿಟ್ಟಿಗೆ ಬರೀ ಅಲ್ಲಿಗೆ ಸೀಮಿತ ಆಗೋದಿಲ್ಲ, ಇದು ಶ್ವಾಸಕ್ಕೆ ಸಂಬಂಧಪಟ್ಟಂತ ಸಮಸ್ಯೆ ಆದ್ರೂ ಮತ್ತೆ ಇನ್ನು ಬೇರೆ ಬೇರೆ ಸಮಸ್ಯೆಗಳ ಸೃಷ್ಟಿಗೂ ಕಾರಣ ಆಗ್ಬಹುದಲ್ವಾ?
ಡೆಫಿನೆಟ್ಲಿ ಕೆಲವೊಂದ್ಸಲ ಅನ್ಕಂಟ್ರೋಲ್ಡ್ ಆಸ್ತಮಾ ಆದಾಗ ಬೇರೆ ಅಂಗಗಳ ಇನ್ವಾಲ್ವ್ಮೆಂಟ್ ಆಗುತ್ತೆ. ನಾನು ಹೇಳ್ದಂಗೆ ಹಾರ್ಟ್ ಮತ್ತೆ ಲಂಗ್ಸ್ ನಮ್ಮ ಎದೆಗೂಡಲ್ಲಿರುವಂತದ್ದು, ಅವೆರಡು ಫ್ರೆಂಡ್ಸ್ ಇದ್ದಂಗೆ. ಲಂಗ್ಸಿಗೆ ಪ್ರಾಬ್ಲಮ್ ಆದ್ರೆ ಹಾರ್ಟಿಗೆ ಪ್ರಾಬ್ಲಮ್ ಆಗುತ್ತೆ, ಹಾರ್ಟಿಗೆ ಪ್ರಾಬ್ಲಮ್ ಆದ್ರೆ ಲಂಗ್ಸಿಗೆ ಪ್ರಾಬ್ಲಮ್ ಆಗುತ್ತೆ. ಎಟ್ the end stage ನೀವು ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದ್ರೆ ಹಾರ್ಟ್ ಇಂದ ಬರೋ ರಕ್ತಕ್ಕೆ ಈ ಲಂಗ್ಸ್ ತಡೆಯನ್ನು ಒಡ್ಡುತ್ತೆ. ಸೊ ಅದರಿಂದ ನಿಮ್ಗೆ ಹಾರ್ಟ್ ಫೇಲ್ಯೂರ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆ ಟೈಮಲ್ಲಿ ಕೈ ಕಾಲು ಊದ್ಕೊಳ್ಳೋದು, ಮುಖ ಊದ್ಕೊಳ್ಳೋದು, ಮತ್ತೆ ಹೊಟ್ಟೆ ಊದ್ಕೊಳ್ಳೋದು, ಹಾರ್ಟ್ ಕರೆಕ್ಟ್ ಆಗಿ ಪಂಪ್ ಮಾಡೋದಿಲ್ಲ, ಈ ರೀತಿ ಸಮಸ್ಯೆಗಳೆಲ್ಲ ಶುರು ಆಗುತ್ತೆ. ಸೊ ಅದಕ್ಕೆ ಅರ್ಲಿ ಸ್ಟೇಜ್ ಅಲ್ಲೇ ನಿಮ್ಮ ಅಸ್ತಮನ್ನ ಕಂಟ್ರೋಲ್ ಮಾಡ್ಕೊಂಡು ಟ್ರೀಟ್ಮೆಂಟ್ ತಗೊಂಡು ಹತೋಟಿಗೆ ತಂದ್ಕೊಂಡ್ಬಿಟ್ರೆ ನಿಮ್ಗೆ ಹಾರ್ಟಿಗೆ ಬರುವಂತ ಸಮಸ್ಯೆಗಳು ಬರೋದಿಲ್ಲ.
ಕೊರೋನಾ ಬಂದ್ಮೇಲೆ ಎಷ್ಟೋ ಜನ ಪಾಠ ಕಲಿತ್ರು ಅಂತ ಅನ್ಕೊಂಡು ಜನ ಮಾತಾಡ್ತಾ ಈಗಲೂ ಎಷ್ಟೋ ಜನ ಮುಖಗವಚಗಳನ್ನ ಹಾಕೊಳ್ತಾರೆ, ಮಾಸ್ಕ್ಗಳನ್ನ ಹಾಕೊಳ್ತಾರೆ. ಎಲ್ಲೆಲ್ಲಿ ಓಡಾಡ್ಬೇಕು, ಧೂಳು, ಹೊಗೆ, ಇನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಇದ್ರೆ ಒಳ್ಳೇದಂತ ಅನ್ಕೊಂಡು ಹಾಕೊಂಡೇ ಕೆಲಸ ಮಾಡ್ತಾ ಇದಾರೆ. ಅದೊಂಥರ ಒಳ್ಳೆ ಕ್ರಮನೂ ಮತ್ತು ಉಪಯುಕ್ತವಾದದಲ್ವಾ?
ಹೌದು, ಎಸ್ಪೆಷಲಿ ಆಸ್ಥಮ್ಯಾಟಿಕ್ಸ್ಗೆ ಮಾಸ್ಕ್ ಅನ್ನುವಂಥದ್ದು ಒಂಥರ ಕವಚ ಇದ್ದಂಗೆ. ಮುಖಕ್ಕೆ ಅದು ಹಾಕೊಂಡ್ಬಿಟ್ರೆ ಹೊರಗಡೆಯಿಂದ ಬರುವಂತ ಅಲರ್ಜನ್ಸ್ ಒಳಗಡೆ ಎಂಟರ್ ಆಗೋದಿಲ್ಲ. ಎಸ್ಪೆಷಲಿ ನೀವು ಆನ್ಲೈನ್ ನೋಡಿ N95 mask ಅಂತ ಬರುತ್ತೆ. ಇದು 95% ಅಷ್ಟು ಪಾರ್ಟಿಕಲ್ಸ್ ಏನ್ ಬರುತ್ತೆ ಅದನ್ನ ಫಿಲ್ಟರ್ ಮಾಡ್ಬಿಡುತ್ತೆ. ಅಂದ್ರೆ ಪೋಲನ್ಸ್ ಇರ್ಬೋದು, ಕೆಲವೊಂದು ವೈರಸ್ ಇರ್ಬೋದು, ಅದನ್ನೆಲ್ಲ ಫಿಲ್ಟರ್ ಮಾಡ್ಬಿಡುತ್ತೆ. ಆಸ್ಥಮ್ಯಾಟಿಕ್ಸ್ ಮತ್ತೆ ಅಲರ್ಜಿ ಇರುವಂತವ್ರು ಮಾಸ್ಕ್ ಯೂಸ್ ಮಾಡೋದ್ರಿಂದ ಅವರ ಸಿಂಪ್ಟಮ್ಸ್ ನ ಅಟ್ಲೀಸ್ಟ್ ಒಂದು 80 to 90% control ಮಾಡ್ಕೊಬಹುದು. ಸೆಕೆಂಡ್ ಥಿಂಗ್ ಯಾಕಂತ ಹೇಳಿದ್ರೆ ಕೊರೋನಾ ಒಂದು ವೈರಸ್, ಅದೇ ತರದ್ದು ಬೇಕಾದಷ್ಟು ವೈರಸ್ ಇದೆ. ಸೊ ವೈರಲ್ ಇನ್ಫೆಕ್ಷನ್ಸ್ ರೆಗ್ಯುಲರ್ ಆಗಿ ಆಗ್ತಾ ಇರುತ್ತೆ. ಪ್ರತಿ ಸಲ ನಿಮ್ಗೆ ಆಸ್ತಮಾ ಇರೋರ್ಗೆ ವೈರಲ್ ಇನ್ಫೆಕ್ಷನ್ ಆದಾಗ ಜಾಸ್ತಿ ಸಮಸ್ಯೆ ಕಾಣಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನೀವು ರೆಗ್ಯುಲರ್ ಆಗಿ ಮಾಸ್ಕ್ ಯೂಸ್ ಮಾಡೋದ್ರಿಂದ ಈ ವೈರಲ್ ಇನ್ಫೆಕ್ಷನ್ ಆಗೋದ್ರಿಂದ ಕೂಡ ತಪ್ಪಿಸ್ಕೊಬಹುದು. ಎರಡನೇದು, ನೀವು ಟ್ರಾವೆಲ್ ಮಾಡುವಾಗ ಎಸ್ಪೆಷಲಿ ಸಿಟೀಸ್ ಇರ್ಬೋದು ಮತ್ತೆ ಹಳ್ಳಿಗಳಲ್ಲಿ ಎಲ್ಲಿ ಪೊಲ್ಯೂಟೆಡ್ ಏರಿಯಾಸ್ ಇರುತ್ತೆ, ಜಾಸ್ತಿ ಧೂಳು ಏಳುತ್ತೆ, ಅಲ್ಲಿ ಮಾಸ್ಕ್ ಹಾಕೊಳ್ಳೋದ್ರಿಂದ ಆ ಡಸ್ಟ್ ಇಂದ ಉಂಟಾಗುವಂತ ತೊಂದರೆಗಳನ್ನ ಕೂಡ ನಾವು ಕಡಿಮೆ ಮಾಡ್ಕೊಬಹುದು. ನಮ್ದೊಬ್ರು ಫ್ರೆಂಡ್ ಇದಾರೆ ಡೆಲ್ಲಿಯಲ್ಲಿ, ಲಂಗ್ಸ್ ಸರ್ಜರಿ ಮಾಡ್ತಾರೆ. ಸೊ ಅವ್ರು ಹೇಳೋ ಪ್ರಕಾರ 1980s ಅಲ್ಲಿ ಅವರು ಸಿಕ್ಕಾಪಟ್ಟೆ ಕೆಂಪು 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 ಇರುವಂತ ಲಂಗ್ಸ್ ನೋಡ್ತಾ ಇದ್ರು. ಅಂದ್ರೆ ಆ ಟೈಮಲ್ಲಿ ಪೊಲ್ಯೂಷನ್ ಕಡಿಮೆ ಇತ್ತು, ಲಂಗ್ಸ್ ವರ್ ಪಿಂಕ್. ಈಗೇನಾಗಿದೆ ಅಂದ್ರೆ ಈಗ ರೀಸೆಂಟ್ ಪಾಸ್ಟ್ ಒಂದು 10 ವರ್ಷದಲ್ಲಿ ಅವರು ಪಿಂಕ್ ಆಗಿರುವ ಲಂಗ್ಸೇ ನೋಡಿಲ್ಲ. ಅವ್ರು ಸಣ್ಣ ಮಕ್ಳಿಗೂ ಆಪರೇಟ್ ಮಾಡ್ತಾರೆ, like by the age of 15 to 80 ವರ್ಷದ ವೃದ್ಧರವರೆಗೂ ಕೂಡ ಆಪರೇಟ್ ಮಾಡ್ತಾರೆ. ಎಲ್ಲಾ ಲಂಗ್ಸ್ ಪೊಲ್ಯೂಷನ್ ಇಂದ ಏನಾಗ್ಬಿಟ್ಟಿದೆ, ಡಾರ್ಕ್ ಆಗ್ತಿದೆ, ಕಪ್ಪಾಗ್ತಿದೆ. ಸೊ ಈ ಪೊಲ್ಯೂಷನ್ ಇಂದ ಲಂಗ್ಸ್ ಕಪ್ಪಾಗ್ದಲ್ದೇನೆ ಅಲ್ಲಿ ಕ್ಯಾನ್ಸರ್ ಕಾಯಿಲೆ ಬರ್ಬೋದು, ಮತ್ತೆ ಆಸ್ಮಾದಂತ ಬೇರೆ ಕಾಯಿಲೆಗಳು ಬರ್ಬೋದು, ಸೆಕೆಂಡರಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಈ ರೀತಿ ಆಗೋದ್ ತಡ್ಕೊಬೇಕಂದ್ರೆ ನಾವು ಎಲ್ಲಿ ಪೊಲ್ಯೂಟೆಡ್ ಏರಿಯಾಸ್ಗೆ ಹೋಗ್ತೀವಿ ಅಲ್ಲಿ ಮಾಸ್ಕ್ ಹಾಕೊಂಡು ಓಡಾಡಿದ್ರೆ ಉತ್ತಮ ಅಂತ ನನ್ನ ಅಭಿಪ್ರಾಯ.
ಇನ್ನು ವಿಕೋಪಕ್ಕೆ ಹೋದಾಗ ಶ್ವಾಸಕೋಶಕ್ಕೂ ಆಘಾತ ಆಗುತ್ತೆ, ಅದಕ್ಕೂ ಸಮಸ್ಯೆ ಆಗ್ಬೋದು. ಮುಂದಿನ ಉಪಚಾರ ಅಥವಾ ವಿಶೇಷ ಚಿಕಿತ್ಸೆಗಳು ಬೇಕಾಗ್ಬೋದು ಈ ಸಮಸ್ಯೆ ಉಲ್ಬಣಗೊಂಡಾಗ ಅಲ್ವಾ?
ಹೌದು ಹೌದು. ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಈಗ ಆಸ್ತಮಾದಲ್ಲಿ ಅಷ್ಟು ಸಿವಿಯರ್ ಡಿಸೀಸ್ ಅಂತ ಬಂದಾಗ ಏನಾಗ್ತೀವಿ, ಸ್ಟ್ರಕ್ಚರಲ್ ಡಿಸೀಸಸ್ ಅಂತ ಹೇಳ್ತೀವಿ. ಫಂಗಸ್ಗೆ ನಮ್ಮ ಶರೀರ ರಿಯಾಕ್ಟ್ ಮಾಡಿದಾಗ ಕೆಲವೊಂದ್ಸಲ ಲಂಗ್ಸ್ ಅಲ್ಲಿ ಡ್ಯಾಮೇಜ್ ಆಗೋ ಚಾನ್ಸ್ ಇರುತ್ತೆ. ಸೊ ಲಂಗ್ ಡ್ಯಾಮೇಜ್ ಅಂತ ಹೇಳಿದ್ರೆ ಅದನ್ನ ನಾವು ABPA ಅಂತ ಒಂದು ಕಾಯಿಲೆ ಬರುತ್ತೆ, ಅಲರ್ಜಿಕ್ ಬ್ರಾಂಕೋಪಲ್ಮನರಿ ಆಸ್ಪರ್ಜಿಲೋಸಿಸ್. ಇದರಲ್ಲಿ ಲಂಗ್ಸ್ ಅಲ್ಲಿ ಸಣ್ಣ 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 ತೂತಗಳಾಗುತ್ತೆ ಮತ್ತೆ ಉಸಿರಾಡೋ ಟ್ಯೂಬ್ಗಳು ಇರಿವರ್ಸಿಬಲ್ ಡ್ಯಾಮೇಜ್ ಆಗಿ ಊದ್ಕೊಂಡ್ಬಿಡುತ್ತೆ. ಅಟ್ the end ನಮ್ಗೆ ಉಸಿರಾಡ್ಲಿಕ್ಕೆ ಲಂಗ್ಸೇ ಇರೋದಿಲ್ಲ. ತೀರಾ ಎಕ್ಸ್ಟ್ರೀಮ್ ಆ ಟೈಮಲ್ಲಿ ನಾವು ಲಂಗ್ ಟ್ರಾನ್ಸ್ಪ್ಲಾಂಟೇಶನ್ ಅಂತ ಮಾಡ್ಬೇಕಾಗತ್ತೆ. ಅಂದ್ರೆ ಲಂಗ್ಸ್ ಅನ್ನ ಕಸಿ ಮಾಡೋದು, ಹೇಗೆ ಕಿಡ್ನಿ ಕಸಿ ಮಾಡ್ತಾರೆ ಅದೇ ರೀತಿ ಈಗ ಹಾರ್ಟ್ ಅಂಡ್ ಲಂಗ್ ಟ್ರಾನ್ಸ್ಪ್ಲಾಂಟೇಶನ್ ಅಂತ ಮಾಡ್ತೀವಿ. ಯೂಶುವಲಿ ನಾನು ಹೇಳ್ದಂಗೆ ಹಾರ್ಟ್ ಅಂಡ್ ಲಂಗ್ಸ್ ಎರಡಕ್ಕೂ ಜೊತೆಲಿ ಸಮಸ್ಯೆ ಆಗುತ್ತೆ, ಟ್ರಾನ್ಸ್ಪ್ಲಾಂಟೇಶನ್ ಕೂಡ ಜೊತೆಲಾಗುತ್ತೆ. ವೆರಿ ರೇರ್ ಇನ್ಸ್ಟೆನ್ಸಸ್ ಅಲ್ಲಿ ಬರೀ ಲಂಗ್ ಟ್ರಾನ್ಸ್ಪ್ಲಾಂಟೇಶನ್ ಮಾಡ್ತೀವಿ, ಇಲ್ಲ ಕಾರ್ಡಿಯಾಕ್ ಟ್ರಾನ್ಸ್ಪ್ಲಾಂಟೇಶನ್ ಮಾಡ್ಬೇಕಾಗತ್ತೆ. ಎಕ್ಸ್ಟ್ರೀಮ್ಸ್ ಅಲ್ಲಿ ಕೂಡ ಕೆಲವೊಬ್ಬರಿಗೆ ಆಸ್ಮಾ ಪ್ರೋಗ್ರೆಸ್ ಆಗಿ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ.
ಪೇಟೆಗಳಲ್ಲಂತೂ ಇವತ್ತು ಧೂಳು, ಹೊಗೆ ಮತ್ತು ಮಾಲಿನ್ಯ ಮತ್ತು ಜೀವನ ಶೈಲಿನೂ ಸುಮಾರು ವ್ಯತ್ಯಾಸ ಆಗ್ಬಿಟ್ಟಿದೆ. ಹಾಗಾಗಿ ಆಸ್ತಮನು ಸೇರ್ಕೊಂಡು ವಿವಿಧ ರೀತಿಯ ಕಾಯಿಲೆಗಳು ಸಹಜವಾಗಿಬಿಟ್ಟಿದ್ದಾವೆ. ಹಳ್ಳಿಗಳಿಗೂ ಇದು ಈಗ ಕಾಲಿಡ್ತಾ ಇದೆ. ವಸ್ತುಸ್ಥಿತಿ ಹೇಗಿದೆ ಈಗ ಒಂದು 10-20 ವರ್ಷಗಳ ಒಂದು ಅವಧಿಯನ್ನ ಹೋಲಿಕೆ ಮಾಡಿ ನೋಡಿದ್ರೆ?
ಆಸ್ತಮಾ ಮತ್ತು ಅಲರ್ಜಿ ಮುಂಚೆ ಏನಿತ್ತು ಅದಕ್ಕಿಂತ ಇನ್ಸಿಡೆನ್ಸ್ ಜಾಸ್ತಿ ಆಗ್ತಾ ಇದೆ. ನೀವೀಗ ಅಮೆರಿಕದಲ್ಲಿ ನೋಡಿದ್ರೆ ಕ್ಲೀನೆಸ್ಟ್ ಕಂಟ್ರಿ ಇರ್ಬೋದು, ಬಟ್ ಅಲ್ಲಿ ಆಸ್ತಮಾ ಅನ್ನೋದಕ್ಕಿಂತ ಅಲರ್ಜಿ ಇನ್ಸಿಡೆನ್ಸ್ 100ರಲ್ಲಿ ಅರೌಂಡ್ 50 to 60% ಜನರಿಗಿದೆ. ಇಂಡಿಯಾದಲ್ಲಿ ಸದ್ಯಕ್ಕೆ ನಮ್ಮ ಲೈಫ್ ಸ್ಟೈಲ್ ಇಂದ ನಾವು ನಮ್ಮನ್ನ ಕಾಪಾಡ್ಕೊಳ್ತಿದೀವಿ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾವು ತಗೊಳ್ಳುವಂತ ಡಯಟ್ ಏನಿದೆ, we are all taking natural foods ಅಂತ ಹೇಳಿದ್ರೆ ಮಾರ್ಕೆಟ್ ಅಲ್ಲಿ ಏನ್ ಸಿಗುತ್ತೆ, ರೈತ ಏನ್ ಬೆಳಿತಾನೆ ಅದನ್ನೇ ನಾವು ಯೂಸ್ ಮಾಡ್ತೀವಿ. ಅದೇ ನಾವು ಅಮೆರಿಕಕ್ಕೆ ಹೋದ್ರೆ ಅಲ್ಲಿ 90% ಜನ ತಿನ್ನೋದು refined food. Refined food costly ಅಲ್ಲಿ, ಅವರಲ್ಲಿ ವೆಜಿಟೇಬಲ್ಸ್ ಕಾಸ್ಟ್ಲಿ. ರೈತರಿಂದ ಕೊಂಡ್ಕೊಬೇಕಂದ್ರೆ ನಿಮ್ಗೆ ಕೊಂಡ್ಕೊಳ್ಳಿಕ್ಕೆ ಆಗಲ್ಲ, ಅದು ಮಾರ್ಕೆಟಿಂದ ಹೋಗಿ ಪ್ರೊಸೆಸ್ ಆಗಿ ಬರುವಂತದ್ದು. ಸೊ ಪ್ರೊಸೆಸ್ಡ್ ಫುಡ್ ತಿಂದಾಗ ನಿಮ್ಗೆ ಅಲರ್ಜಿ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಸೊ ಹಳ್ಳಿಯಲ್ಲಿ ಏನ್ ಲೈಫ್ ಸ್ಟೈಲ್ ಮೇಂಟೈನ್ ಮಾಡ್ತಾ ಇದ್ರೆ ಅದೇ ಮೇಂಟೈನ್ ಮಾಡ್ಕೊಳ್ಳಿ. ಮತ್ತೆ ಸೆಕೆಂಡ್ ಥಿಂಗ್, ಮನೆಯಲ್ಲಿ ಈ ಹೊಗೆಯಿಂದ ಕೂಡ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ನಾನು ಇಷ್ಟೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಮನೆಯಲ್ಲಿ ಏನು ಒಲೆ ಉಪಯೋಗಿಸ್ತಾ ಇದ್ದೀರಾ ಅದರಿಂದ ಸ್ವಿಚ್ ಓವರ್ ಆಗಿ ಗ್ಯಾಸ್ ಕನೆಕ್ಷನ್ ಸಿಗುತ್ತೆ, ಗ್ಯಾಸ್ ಹಾಕಿಸ್ಕೊಂಡು ಅದರಲ್ಲೇ ಅಡುಗೆ ಮಾಡ್ಲಿಕ್ಕೆ ಶುರು ಮಾಡಿ. ಇಲ್ಲ ಅಂತ ಹೇಳಿದ್ರೆ ಲಾಂಗ್ ಟರ್ಮ್ ಈಗ ಸ್ಮೋಕರ್ಸ್ಗೆ ಏನ್ ಕಾಯಿಲೆ ಬರುತ್ತೆ, COPD ಅಂತ ಒಂದು ಕಾಯಿಲೆ ಬರುತ್ತೆ, ಕ್ರಾನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್ ಅಂತ ಸ್ಮೋಕರ್ಸಿಗೆ ಬರುವಂತ ಕಾಯಿಲೆ. ಸೇಮ್ ಅದೇ ಕಾಯಿಲೆ ಗೃಹಿಣಿಯರಿಗೂ ಬರುತ್ತೆ. ಯಾರು ಮನೆಯಲ್ಲಿ ಬರೀ ಒಂದ್ ಕೋಣೆಯಲ್ಲಿ ಕೂತ್ಕೊಂಡು ಅಡುಗೆ ಮಾಡ್ಕೊಂಡಿರ್ತಾರೆ, ಹೊಗೆಗೆ ಎಕ್ಸ್ಪೋಜರ್ ಆಗುತ್ತೆ, ಅಂತವ್ರಿಗೆ ಬರುವಂತ ಕಾಯಿಲೆ COPD. ಅದನ್ನ ಹೇಗ್ ತಡಿಬೋದಂದ್ರೆ ಬಯೋಮಾಸ್ ಫ್ಯೂವೆಲ್ ಅಂತ ಹೇಳ್ತೀವಿ. ಬಯೋಮಾಸ್ ಫ್ಯೂವೆಲ್ ಅಂತ ಹೇಳಿದ್ರೆ ಸೌದೆ ಆಗಿರ್ಬೋದು, ಆಮೇಲೆ ಕೌಡಂಗ್ ಕೇಕ್ಸ್ ಅಥವಾ ಬೆರಣಿ ಆಗಿರ್ಬೋದು. ಇದರಿಂದ ಉಪಯೋಗ ಮಾಡಿ ಅಡುಗೆ ಮಾಡೋದ್ರಿಂದ ಬರುವ ಹೊಗೆಯಿಂದ ಆಗುವಂತ ಸಮಸ್ಯೆ. ಸೊ ಆ ಹೊಗೆನ ನಾವು ತೆಗೆದುಹಾಕಿದ್ರೆ ಈ COPD ಅಂತ ಕಾಯಿಲೆ ಬರೋದನ್ನ ತಪ್ಪಿಸ್ಕೊಬಹುದು. ಸೊ ಆಸ್ತಮಾ ಅನ್ನೋದು ಹೆರಿಡಿಟ್ರಿ ಅಲರ್ಜಿಯಿಂದ ಬರುವಂತದ್ದು, ಬೇರೆ COPD ಅನ್ನುವಂಥದ್ದು ನಮಗ್ ಬರುವಂತದ್ದು ನಾವು ಇನ್ಹೇಲ್ ಮಾಡೋ ಟಾಕ್ಸಿಕ್ ಗ್ಯಾಸಸ್ ಮತ್ತೆ ಇರಿಟೆಂಟ್ಸ್ ಇರುತ್ತೆ, ಅದರಿಂದ ಬರುವಂಥದ್ದು.
ದೆಹಲಿಯ ವಾಯು ಮಾಲಿನ್ಯವನ್ನ ನೆನಪು ಮಾಡಿಕೊಂಡ್ರೆ ಎಷ್ಟೊಂದು ಮಕ್ಕಳಿಗೆ, ಸಾರ್ವಜನಿಕರಿಗೆ ತೊಂದರೆ ಆಯ್ತು ಅಂತ ಅನ್ಕೊಂಡು ಆತಂಕದ ಸುದ್ದಿಗಳನ್ನ ಕೇಳ್ತಾ ಇದ್ವಿ. ಇವತ್ತು ಪೇಟೆಗಳಲ್ಲಿ ವಾಹನಗಳ ದಟ್ಟಣೆ ಹೆಚ್ಚಾಯ್ತು, ಹೊಗೆ ಹೊರ ಹಾಕುವ ವಾಹನಗಳು ಹೆಚ್ಚಾದವು. ಇದರಿಂದ ಸಹಜವಾಗಿ ತೊಂದರೆಗಳೇ, ಅದರ ಜೊತೆಗೆ ಧೂಳು ಮತ್ತಿನ್ನು ಆಹಾರದ ವ್ಯತ್ಯಾಸಗಳು. ಹೀಗಾಗಿ ಪ್ರತಿ ಹಂತದಲ್ಲಿನೂ ಸಾರ್ವಜನಿಕರು, ಮಕ್ಕಳು ಎಲ್ಲರೂ ಜಾಗೃತಿಯಿಂದ ಹೋದಷ್ಟು ಆರೋಗ್ಯ ಚೆನ್ನಾಗಿರ್ತದೆ. ಮತ್ತು ವಯಸ್ಸಾದಂಗೆಲ್ಲ ಆದಂಗೆಲ್ಲ ಈ ಸಮಸ್ಯೆ ಇನ್ನಷ್ಟು ಬಿಗಡಾಯಿಸ್ಬಿಡುತ್ತಲ್ವಾ?
ಹೌದು, ಈಗ ವಯಸ್ಸಾಗ್ತಿದ್ದಂಗೆ ಏನಾಗುತ್ತೆ ಅಂದ್ರೆ ಅಪ್ ಟು 25 ಇಯರ್ಸ್, 25 ವರ್ಷದವರೆಗೆ ನಮ್ಮ ಲಂಗ್ ಕೆಪಾಸಿಟಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಸೊ ಹುಟ್ಟಿದ ದಿನದಿಂದ ಹಿಡಿದು 25 to 30 years, 25 ವರ್ಷ ಇಲ್ಲ 30 ವರ್ಷ ತಲುಪ್ತಿದ್ದಂಗೆ ನಮ್ಮ ಲಂಗ್ ಫಂಕ್ಷನ್ಸ್ ಏನುತ್ತೆ ಡಿಕ್ಲೈನ್ ಆಗ್ತಾ ಹೋಗುತ್ತೆ. ಅಂದ್ರೆ ಸಿಂಪಲ್ ಎಕ್ಸಾಂಪಲ್, ನಮ್ಗೆ ಪ್ರತಿ ವರ್ಷ 30 ml ಅಷ್ಟು ಲಂಗ್ದು ಕೆಪಾಸಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ಸ್ಮೋಕಿಂಗ್ ಮಾಡೋರ್ಗೆ, ಈ ಇರಿಟೆಂಟ್ಸ್ಗೆ ಎಕ್ಸ್ಪೋಜರ್ ಆಗಿರೋರಿಗೆ ಡಬಲ್, ಅಂದ್ರೆ 60 ml ಅಷ್ಟು ಕಡಿಮೆ ಆಗ್ತಾ ಹೋಗುತ್ತೆ. ಓವರ್ the span ಒಂದು 10 ವರ್ಷ 20 ವರ್ಷ ಆದಾಗ ಅದು ಸಿಗ್ನಿಫಿಕೆಂಟ್ ಅಮೌಂಟ್ ಆಗುತ್ತೆ. ಪ್ರತಿ ವರ್ಷ 30 ml ಅಂತ ಹೇಳಿದ್ರೆ 10 ವರ್ಷಕ್ಕೆ 300 ml normal ಪರ್ಸನ್ಗಿಂತ ಕಡಿಮೆ ಆಯ್ತು. ಪ್ಲಸ್ ಇವ್ರಿಗೆ ಡಬಲ್ ಎಕ್ಸ್ಟ್ರಾ.
20 ವರ್ಷಕ್ಕೆ 600 ml. So ನಮ್ಮ ಟೋಟಲ್ ಲಂಗ್ ಕೆಪಾಸಿಟಿ ಏನು 5 ಲೀಟರ್ ಇದ್ರೆ ಅದರಲ್ಲಿ 600 ml smoking ಮಾಡೋರಲ್ಲಿ ಆಲ್ರೆಡಿ ಕಡಿಮೆ ಆಗೋಯ್ತು. ಇನ್ನು ಏಜ್ ರಿಲೇಟೆಡ್ ಇನ್ನೊಂದು 600 ml, 1200 ml ಕಡಿಮೆ ಆಗ್ಬಿಡುತ್ತೆ. ಸೊ ಅದರಿಂದ ನಿಮ್ಮ ಶ್ವಾಸಕೋಶದ ಆರೋಗ್ಯವನ್ನು ಕಾಪಾಡ್ಕೊಬೇಕು. ಅರ್ಲಿ ಏಜ್ ಅಲ್ಲಿ ನೀವು ಅದ್ರ ಬಗ್ಗೆ ಎಚ್ಚರ ವಹಿಸಿದ್ರೆ ಕೊನೆಗೂ ಆರಾಮಾಗಿರ್ಬೋದು. ಇಲ್ಲ ನಾನು ಯಂಗ್ ಏಜ್ ಅಲ್ಲಿ ಸ್ಮೋಕಿಂಗ್ ಮಾಡ್ತೀನಿ, ನಂಗೆ ಬೇಕಾಗಿದ್ ಮಾಡ್ತೀನಿ, 50 ವರ್ಷ ಆದ್ಮೇಲೆ ಸ್ಮೋಕಿಂಗ್ ಬಿಡ್ತೀನಿ ಅಂದ್ರೆ ಆಗುವಂತ ಕೆಲಸ ಅಲ್ಲ. ಸೊ ಬೆಟರ್ ಆಲ್ರೆಡಿ ನಿಮ್ ಲಂಗ್ಸ್ ಪೊಲ್ಯೂಷನ್ ಒಡ್ಕೊಂಡು ವೀಕ್ ಆಗಿರುತ್ತೆ, ಅದ್ರ ಜೊತೆ ನೀವು ಸ್ಮೋಕಿಂಗ್ ಮಾಡಿದ್ರೆ ಅದರ ಎಫೆಕ್ಟ್ ಡಬಲ್. ಸೊ ಅದರಿಂದ ಮತ್ತೆ ನಾನು 30 ವರ್ಷ ಸ್ಮೋಕಿಂಗ್ ಮಾಡಿದ್ರೆ ನಿಮ್ ಲಂಗ್ಸ್ ಇರ್ರೆಪರೇಬಲ್ ಡ್ಯಾಮೇಜ್ ಆಗ್ಬಿಡುತ್ತೆ, ಅದನ್ನ ನಾವು ಸರಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಅಪಾಯದ ಜಾಲದಲ್ಲಿದ್ದೀವಿ ನಾವು ಇವತ್ತು. ಮಕ್ಕಳನ್ನು ಸೇರ್ಕೊಂಡು ಮಹಿಳೆಯರು, ಪುರುಷರು, ನಾಗರಿಕರು ಎಲ್ಲರೂ ನಾವು ಮನೆಯಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಅನ್ಕೊಂಡು ಯೋಚನೆ ಮಾಡಿದ್ರೆ ಹೊರಗಡೆ ಹೋದ್ರೆ ಓಹೋ ನಾವೆಲ್ಲೋ ಸಿಕ್ಕ ಹಾಕೊಂಡ್ಬಿಟ್ವಲ್ಲ ಅನ್ನೋ ತರ, ತಪ್ಪಿಸ್ಕೊಳ್ಳಿಕ್ಕೆ ಆಗ್ಲಿಕ್ಕಿಲ್ಲ ಅನ್ನೋ ತರ ಆತಂಕದ ಪರಿಸ್ಥಿತಿ ಇದ್ರೂ ದಾರಿಗಳನ್ನ ಹುಡ್ಕೊಂಡು ಹೋದ್ರೆ ಅನುಕೂಲವೇ. ಚೆನ್ನಾಗಿ ಮಾಹಿತಿಯನ್ನ ಈ ಸಂದರ್ಭದಲ್ಲಿ ಹಂಚಿಕೊಂಡ್ರಿ ಆಸ್ತಮದ ಬಗ್ಗೆ. ತಮಗೆ ಧನ್ಯವಾದಗಳು ಡಾಕ್ಟ್ರೆ. ನಮಸ್ಕಾರ.
Thank you, ನಮಸ್ಕಾರ.
ಕೇಳಿಗರೆ, ಇದುವರೆಗೆ ಆದಿಚುಂಚನಗಿರಿ ಆಸ್ಪತ್ರೆಯ ಡಾಕ್ಟರ್ ದೀಪು ಚಂಗಪ್ಪ ಅವರು ಆಸ್ತಮದ ಬಗ್ಗೆ ವಿವರವಾದ ವಿಚಾರಗಳನ್ನ, ಸಲಹೆಗಳನ್ನ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದರು.